ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No. 1 channel ಮುಖಾಂತರ ಇವತ್ತು ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ಇವತ್ತಿನ ಖಡಕ್ ಮತ್ತು ಖತರ್ನಾಕ್ ಮಾತುಗಳು ಕಾರ್ಯಕ್ರಮ, ನಾನು ಮತ್ತು ಪ್ರಿಯಾಂಕಾ.
ನಮಸ್ಕಾರ
ನಮಸ್ಕಾರ.
ಸರ್. ಫಸ್ಟ್ ಕ್ವೆಶನ್ ಏನಂದ್ರೆ, ನಿನ್ನೆ ನಾವು ಮಾತಾಡಿದ್ರ ಬಗ್ಗೆ ತುಂಬಾ ಜನ ಒಳ್ಳೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಆ್ಯಂಡ್ ಕೆಲವೊಂದಿಷ್ಟು ಜನ ನಮಗೆ ಕಮೆಂಟ್ಸ್ ಮೂಲಕ ಹೇಳಿದ್ರು, ಇಷ್ಟು ದಿನ ನೀವು ರಾಜಕೀಯ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿದ್ರಿ, ಅಂದ್ರೆ ಅವರು ಪ್ರಚಾರಕ್ಕೆ ಅಂತ ಬಂದಾಗ ಅವ್ರ ಅಭಿಪ್ರಾಯನ ನಮ್ಮವರೆಗೂ ತಲುಪಿಸುವಂತ ಕೆಲಸನ ಮಾಡಿದ್ರಿ, ನಮಗದು ಖುಷಿ ಇದೆ. ಆದ್ರೆ ಇವಾಗ ನಮ್ಮ Gokak ಕ್ಷೇತ್ರದಲ್ಲಿ ಇರುವಂಥ ಪ್ರಾಬ್ಲಮ್ಸ್ಗಳ ಬಗ್ಗೆ ಮಾತಾಡಿ, ಯಾವ ಪಕ್ಷದವ್ರು ಬಂದ್ರೆ ಏನ್ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ಲೀಸ್ ದಯವಿಟ್ಟು ನಮ್ಗೆ ಹೇಳಿ ಅಂತ ಹೇಳಿದ್ದಾರೆ. ಸೊ ಅದ್ರ ಮೇಲೆ ನಾವು ಬೆಳಕನ್ನ ಚೆಲ್ಲುವಂತ ಕೆಲಸನ ಮಾಡಬೇಕಾಗಿದೆ ಸರ್. ಸೊ ಫಸ್ಟ್ ಕ್ವೆಶನ್ ಬಂದು, ಅಕಸ್ಮಾತ್ ಈ ಫಲಿತಾಂಶದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಗೆದ್ದು ಬಂದ್ರೆ ಅವ್ರು ಏನೇನ್ ಕೆಲಸ ಮಾಡಬೇಕು ಅಂತ ತಾವು ಹೇಳ್ತೀರಾ? ತಮಗೇನ್ ಅನ್ಸುತ್ತೆ?
ನೋಡಿ ವೀಕ್ಷಕರೇ, ಈ ಪ್ರಶ್ನೆಗೆ ಸಮರ್ಪಕವಾದ ಉತ್ತರ ಕೇಳಿ. ರಮೇಶ್ ಜಾರಕಿಹೊಳಿ ಅವರು 6ನೇ ಸಾರಿ ಶಾಸಕರಾಗಿ ಉನ್ನತ ಹುದ್ದೆಯ ಸ್ಥಾನಕ್ಕೆ ಹೋಗ್ತಾರಂತ ಯಡಿಯೂರಪ್ಪನವರು ಹೇಳಿದ್ದಾರೆ. ಆದರೆ ಬೆಟ್ಟದಷ್ಟ ಸಮಸ್ಯೆಗಳಿವೆ ರಮೇಶ್ ಜಾರಕಿಹೊಳಿ ಅವರಿಗೆ. ರಮೇಶ್ ಜಾರಕಿಹೊಳಿ ಅವರಿಗೆ ಟೀಕೆ ಮಾಡೋದು ನಮ್ಗೆ ಹಕ್ಕಿದೆ, ಸಲಹೆ ಕೊಡೋದು ನಮ್ಮ ಶತಸಿದ್ಧ. ನಮ್ಮ ಚಾನಲ್ ಮುಖಾಂತರ ಅವರಿಗೆ ನಾವು ಒಂದು ವಿನಂತಿನೂ ಮಾಡ್ತೇವೆ, ಅವರ ವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ಸಲಹೆನೂ ಕೊಡ್ತೇವೆ. ಆ ಪ್ರಮುಖವಾದ ಸಲಹೆ ಯಾವುದಪ್ಪ? ರಮೇಶ್ ಜಾರಕಿಹೊಳಿ ಅವರು ಆರಿಸಿ ಬಂದ ತಕ್ಷಣ, ಮಂತ್ರಿಯಾದ ತಕ್ಷಣ ತಕ್ಷಣ ತಮ್ಮ ಕಚೇರಿಯ ವ್ಯವಸ್ಥೆಯನ್ನು ಮೊದಲು ಬದಲಾಯಿಸಬೇಕು.
ಓಕೆ ಸರ್, ಯಾಕೆ?
ಜನ ವ್ಯವಸ್ಥೆ ಬದಲಾವಣೆಗಾಗಿ ಹಾತೊರೆತಾ ಇದ್ದಾರೆ, ಪದೇ ಪದೇ ದೂರವಾಣಿ ಮುಖಾಂತರ ಹೇಳ್ತಾ ಇದ್ದಾರೆ ನಮಗೆ ವ್ಯವಸ್ಥೆ ಏಕ್ ಬದಲಾಗಬೇಕು.
ಹ್ಮ್ ಹ್ಮ್
ಅಲ್ಲಿರುವಂತ ಪಾಳೆಗಾರರು, ಏಜೆಂಟರು, ಮಧ್ಯವರ್ತಿಗಳು ಮೊದಲು ಹೋಗ್ಬೇಕು, ನಂಬರ್ 1.
ಹ್ಮ್
ನಂಬರ್ 2 ಏನಂದ್ರೆ, ನಮ್ಮ ಆತ್ಮೀಯ ಪ್ರೀತಿಯ ಶಾಸಕ, ನಮ್ಮ ಜನಪ್ರತಿನಿಧಿ ಸುಲಭವಾಗಿ ಮತದಾರನಿಗೆ ತಕ್ಷಣವಾಗಿ ಸಿಗ್ಬೇಕಲ್ಲ, ಮುಖದರ್ಶನ ಆಗ್ಬೇಕು.
ರೀಚ್ ಆಗ್ಬೇಕು. ಎಸ್. ಹ್ಮ್ ಹ್ಮ್
ಶಾಸಕ ಕೆಲಸ ಮಾಡದೇ ಹೋದರೂ ಸಹಿತ ತಕ್ಷಣ ಅವನ ದೂರು ದುಃಖ ದುಮ್ಮಾನಿಗೆ ಸ್ಪಂದಿಸಿದರೆ ಎಷ್ಟೋ ಖುಷಿ ಆಗ್ತಾನೆ ಅವನು.
ಸ್ಪಂದಿಸ್. ಎಸ್, ನಿಜ ಸರ್.
ಇದು ರೈಟಾ?
ಹೌದು ಸರ್.
ಮತ್ತೊಂದು ಪ್ರಮುಖವಾದ ಪ್ರಶ್ನೆ, ಆರಿಸಿ ಬಂದ ತಕ್ಷಣ ಕಳೆದ 2 ತಿಂಗಳು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಜನತಾ ದರ್ಶನ ಮಾಡಬೇಕು.
ಹ್ಮ್
ಯಾರು ಮಾಡಬೇಕು? ಶಾಸಕರು ಮಾಡಬೇಕು.
ಹೌದು.
ತಮ್ಮ ಕಾಮಗಾರಿಗಳನ್ನು ವೀಕ್ಷಣೆಯನ್ನು ಸ್ವತಃ ತಾವೇ ವೀಕ್ಷಣೆ ಮಾಡಬೇಕು.
ಹ್ಮ್
ನುರಿತ ಗುತ್ತಿಗೆದಾರರಿಗೆ ಕೆಲಸ ಕೊಡಬೇಕು.
ಹ್ಮ್
ಕಳಪೆ ಮಟ್ಟದ ಕಾಮಗಾರಿಗಳಿಗೆ ಆಸ್ಪತ್ರೆ ಕೊಡಬಾರ್ದು.
ಎಸ್.
ಬಿಲ್ಲನ್ನು ಮಾಡುವಾಗ ಸಮರ್ಪಕವಾದ ಒಳ್ಳೆ ಕೆಲಸ ಆಗಿದೆ, ಗುಣನಿಯಂತ್ರಣ ಇಲಾಖೆಯಿಂದ ಪರೀಕ್ಷೆಗೊಳಪಟ್ಟಂತ ಆದೇಶ ಪ್ರಮಾಣ ಪತ್ರದ ಮುಖಾಂತರ ಅನುಭವಿ ಗುತ್ತಿಗೆದಾರರಿಗೆ ಕೆಲಸ ಕೊಟ್ಟು ಕೆಲಸ ಮಾಡಬೇಕು.
ಹ್ಮ್ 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 ಹ್ಮ್
ಮತದಾರ ಖುಷಿ ಪಡ್ತಾನೆ. ಮತ್ತು ಮೂಲಭೂತ ಸೌಲಭ್ಯಕ್ಕೋಸ್ಕರ ಶಾಲಾ ಮಕ್ಕಳಿಗೆ ಬಸ್ಗಳ ವ್ಯವಸ್ಥೆ ಇಲ್ಲ, ಒಂದ ಕುಡಿಯುವ ಶುದ್ಧ ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ನಿರ್ಮಾಣ ಇಲ್ಲ, ಬೀದಿ ದೀಪ ಇಲ್ಲ.
ಹೌದು ಸರ್. ಹೌದು. ಎಸ್.
ನಿರುದ್ಯೋಗಿ ಸಮಸ್ಯೆ ತಾಂಡವಾಡ್ತಾ ಇದೆ ರಮೇಶ್ ಜಾರಕಿಹೊಳಿ ಅವರೇ.
B electronic, diploma engineering, ITI fitter, turner, welder, ಎಷ್ಟೋ ಪದವೀಧರರು ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ವಲಸೆ ಹೋಗ್ತಾ ಇದ್ದಾರೆ.
ಇನ್ಫ್ಯಾಕ್ಟ್ ದೇಶ ಕೂಡ ಬಿಟ್ಟು ಹೋಗ್ತಾ ಇದ್ದಾರೆ, ಬೇರೆ ಬೇರೆ ದೇಶಗಳು.
ಕಳೆದ 25 ವರ್ಷಗಳ ಅನುಭವಿ ಶಾಸಕರು ನೀವು. ಇವತ್ತು ನಿಮಗೆ ಅಗ್ನಿ ಪರೀಕ್ಷೆ ಇದೆ.
ಖಂಡಿತ.
ನೀವು ಈ ಮಹತ್ವವಾದ ಯೋಜನೆಗಳನ್ನ ಆ ಏಜೆಂಟರನ್ನ ಮೊದಲು ಹದ್ದು ಬಸ್ನಲ್ಲಿಡಿ.
ಓಕೆ.
ಏಜೆಂಟರಿಂದ ನಿಮ್ಮ ರಮೇಶ್ ಜಾರಕಿಹೊಳಿ ನಿಮ್ಮ ಹೆಸರು ಕೆಡ್ತಾ ಇದೆ ಇವತ್ತು. ನೀವು ಕ್ಷಣಿಕ ಸಿಟ್ಟಿನವರು, ತುಂಬ ವಿಶಾಲತೆ ಹೃದಯದವರು ನೀವು.
ಹ್ಮ್
ಆದರೆ ಜನ ನಿಮ್ಮನ್ನು ಬಹಳ ಪ್ರೀತಿ ಮಾಡ್ತಾರೆ. ಬಹಳ ಪ್ರೀತಿ ಮಾಡ್ಲಿಕ್ಕೆ ನಿಮ್ಗೆ ಸಮೀಪ ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಹ್ಯಾಕ್ ಪ್ರೀತಿ ಮಾಡ್ತಾರೆ? ಆಮೇಲೆ ನೀವು ದರ್ಶನ ಕೊಟ್ರೇನೆ ನಿಮಗೆ ಪ್ರೀತಿ ಮಾಡ್ಬೇಕಲ್ವಾ?
ನಿಜ.
23 ಗ್ರಾಮ ಪಂಚಾಯತಿಗಳು ನಿಮ್ಮ ವ್ಯಾಪ್ತಿಯಲ್ಲಿ, 2 ಪಟ್ಟಣ ಪಂಚಾಯತಿಗಳು, 1 ನಗರಸಭೆ. ಪ್ರತಿ 2 ತಿಂಗಳಿಗೊಮ್ಮೆ ನಾನು ಈ ದಿನಾಂಕಕ್ಕೆ ಪ್ರತಿ ಗ್ರಾಮ ಪಂಚಾಯತಿಗೆ ಇರುತ್ತೇನೆ ಅಂತ ಸೂಚನೆ ಕೊಟ್ಟ ತಕ್ಷಣ ಸಾರ್ವಜನಿಕರು ತಮ್ಮ ದೂರು ದುಃಖ ದುಮ್ಮಾನ ಅಹವಾಲುಗಳನ್ನು ತೆಗೆದುಕೊಂಡು ಅವರ ಹತ್ತಿರ ಸ್ಪಂದಿಸಿದಾಗ ಅದನ್ನು ತಕ್ಷಣ ಇತ್ಯರ್ಥಪಡಿಸಿ, ಇಲ್ಲದಿದ್ದರೆ ಆದೇಶ ಮಾಡಿ.
ಹ್ಮ್ ಹ್ಮ್ ಅಂಡ್ ಈ ರೀತಿ ನೀವು ಹೇಳ್ದಾಗೆ 2 ತಿಂಗಳಿಗೆ ಒಂದ್ಸರಿ, 1 ತಿಂಗಳಿಗೆ ಒಂದ್ಸರಿ ಈ ಥರ ವಿಸಿಟ್ ಕೊಡ್ತೀನಿ ಅಂತ ಅಂದ್ರೆ ಆ ಭಯಕ್ಕಾದ್ರೂ ಅಟ್ಲೀಸ್ಟ್ ಪಂಚಾಯತಿಯವರು ಕೆಲಸ ಮಾಡಿ ಮುಗಿಸಿರ್ತಾರೆ.
ರೈಟ್.
ಬರ್ತಾರೆ, ಬಂದು ವಿಸಿಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಆ ಭಯಕ್ಕಾದ್ರೂ ಅವರು ಒಂದು ಅಲ್ಪ ಪ್ರಮಾಣದಲ್ಲಿ ಕೆಲಸ ಆದ್ರೂ ಮಾಡ್ಬೋದು. Because ಇವಾಗ 100% ಕೆಲಸ ಆಗ್ತಿಲ್ಲ ಅಂದ್ರೆ ಅವ್ರು ಬರ್ತಾರೆ, ಚೆಕ್ ಮಾಡ್ತಾರೆ, ನಮಗೆ ಬೈತಾರೆ ಅಥವಾ ನಮ್ಗೇನೋ ಶಿಕ್ಷೆ ಆಗುತ್ತೆ ಅನ್ನೋ ಭಯಕ್ಕೆ ಅಟ್ಲೀಸ್ಟ್ ಒಂದು 40 to 50% ಕೆಲಸ ಆದ್ರೂ ಸಾಕು.
ಆ ಜನರು ನೋವಿಗೆ ಸ್ಪಂದಿಸಿದರೆ ಆ ಜನ ಮಧ್ಯವರ್ತಿ ಹತ್ರ ಯಾಕೆ ಹೋಗ್ತಾರೆ?
ಎಷ್ಟು ಅದು ಸಪರೇಟ್ ಹೋಗ್ತಾರೆ. ರೈಟ್.
ಮಧ್ಯವರ್ತಿಗಳು ಏನ್ ಮಾಡ್ತಾ ಇದ್ದಾರೆ?
ಹ್ಮ್
Ghataprabha ದಲ್ಲಿ ನೋಡಿ, ಮಲ್ಲಾಪುರದಲ್ಲಿ ನೋಡಿ, ದುಬ್ದಾಳದಲ್ಲಿ ನೋಡಿ, ಕೊಣ್ಣೂರದಲ್ಲಿ ನೋಡಿ, ಕುಂದರ್ನಾಡು, ಅಂಕಲ್ಗಿ, Gokak ಕ್ಷೇತ್ರದ ಎಲ್ಲ ಪಾಳೆಗಾರರ ಹತ್ರ ಇವ್ರ ಅಧಿಕಾರ ಸಿಕ್ಬಿಟ್ಟಿದೆ.
ಹ್ಮ್ ಹ್ಮ್
ಸುಳ್ಳು ಹೇಳ್ತಾರೆ, ನೀವು ಮಾಡ್ತಾ ಇರೋ ತಪ್ಪು ರಮೇಶ್ ಜಾರಕಿಹೊಳಿ ಹೇಳ್ತೀವಿ ಅಂತ ಅಂಜಿಸ್ತಾರೆ, ಭಯ ವಾತಾವರಣ ಮುಟ್ಟಿಸ್ತಾ ಇದ್ದಾರೆ.
ಹ್ಮ್ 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 ಓಕೆ.
ಅವರಿಂದ ದುಡ್ಡು ವಸೂಲು ಮಾಡ್ತಾರೆ.
ರಮೇಶ್ ಜಾರಕಿಹೊಳಿ ಅವ್ರ ಹೆಸರು ಗಳಿಸಿದ್ದಾರೆ ಅಂಡ್ ಇವ್ರ ಹೆಸರು ಹೇಳ್ಕೊಂಡು ದುಡ್ಡು ಗಳಿಸ್ತಾ ಇದ್ದಾರೆ.
ಮತ್ತೆ ಬಡ ಜನರ ರಕ್ತ ಕುಡಿಯೋರಿಗೆ ಪಾಳೆಗಾರಲ್ವಾ?
<laughs>
ಶಾಸಕರು ಅರ್ಥ ಮಾಡ್ಕೋಬೇಕು ಇದನ್ನ.
ಎಸ್.
ಶಾಸಕರಿಗೆ ಯಾವುದೂ ಇದು ಗಮನಕ್ಕೆ ಹೋಗೋದಿಲ್ಲ. ಶಾಸಕರು ಕ್ಯಾಬಿನೆಟ್ದಲ್ಲಿ ಇರ್ತಾರೆ, ಅಸೆಂಬ್ಲಿಯಲ್ಲಿ ಇರ್ತಾರೆ. ತಮ್ಮ ಕ್ಷೇತ್ರಕ್ಕೆ ಬಂದಾಗ ಪಾಳೆಗಾರ ಏನ್ ಹೇಳಿದ್ದೆ ಬ್ರಹ್ಮಲಿಪಿ ಅಂತ ತಿಳ್ಕೊಂಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅದರಿಂದ ದೂರ ಆಗ್ಬೇಕು ನಮ್ಮ ರಮೇಶ್ ಜಾರಕಿಹೊಳಿ ಅವರು. ಅಭಿವೃದ್ಧಿಯ ಹರಿಕಾರ ಅಂತ ನಾವು ಹೇಳ್ತೀವಿ, ಒಳ್ಳೆ ಕೆಲಸಗಳನ್ನ ಒಳ್ಳೆ ಅಭಿವೃದ್ಧಿಗೋಸ್ಕರ ಅನುದಾನ ತರ್ತಾರಂತ ಹೇಳ್ತೀನಿ. ಆ ಅನುದಾನ ಸದುಪಯೋಗ ಆಗ್ಬೇಕಲ್ಲ, ಜನರಿಗೆ ರೀಚ್ ಆಗ್ಬೇಕಲ್ಲ.
ಎಸ್, ರೀಚ್ ಆಗ್ಬೇಕು, ಜನರವರೆಗೂ ತಲುಪಬೇಕು. ನಿಜ
ಎಷ್ಟೊಂದು ತಾಂಡವಾಡ್ತಾ ಇದೆ ನಮ್ಮ ಭ್ರಷ್ಟಾಚಾರ ನಮ್ಮ Gokak ಕ್ಷೇತ್ರದಲ್ಲಿ ಹೇಳಿ. ಅದು ನೇರವಾಗಿ ರಮೇಶ್ ಜಾರಕಿಹೊಳಿ ಅವರೇ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳಲ್ಲ. ಅವರ ಸಹಪಾಠಿಗಳು, ಬೆಂಬಲಿಗರು, ಅವರ ದುರುಪಯೋಗ ಪಡಿಸಿಕೊಳ್ಳುವಂತ ಜನ.
ಜನ ನಿಜ.
ಈಗ ನೋಡಿ, ಎರಡನೇ ಪ್ರಶ್ನೆ ಇದೆ ನಮ್ಮ ಈ ಮೂಲಭೂತ ಸೌಲಭ್ಯಗಳ ಬಗ್ಗೆ.
ಹಾಂ ಸರ್. ಹ್ಮ್
ನಾವು ಸತೀಶ್ ಜಾರಕಿಹೊಳಿ ಅವರನ್ನ ನಮ್ಮ
ಹಾಂ ಸರ್, ಸತೀಶ್ ಜಾರಕಿಹೊಳಿ ಅವ್ರು ಬಂದ್ರು ಅಂದ್ರೆ, ಯಾಕಂದ್ರೆ ಅವರು ಜನ ಹೇಳೋ ಪ್ರಕಾರ ಸತೀಶ್ ಜಾರಕಿಹೊಳಿ ಅವ್ರದ್ದು ಮಾತು ಕಡಿಮೆ, ಕೆಲಸ ಜಾಸ್ತಿ, ತುಂಬಾ ಗಾಂಭೀರ್ಯ ಇರುವಂತಹ ಒಂದು ವ್ಯಕ್ತಿತ್ವ ಅವ್ರದ್ದು.
ಜಾನ ರಾಜಕಾರಣಿ.
ಎಸ್, ತುಂಬಾ ಜಾಣ ರಾಜಕಾರಣಿ ಅಂಡ್ ತುಂಬಾ ಒಳ್ಳೊಳ್ಳೆ ಏನು ಹೆಜ್ಜೆಗಳನ್ನ ಇಡ್ತಾರೆ ಜನರನ್ನ ರೀಚ್ ಮಾಡೋದಕ್ಕೆ ಅಥವಾ ಜನರನ್ನ ತಮ್ಮತ್ತ ಸೆಳೆಯೋದಕ್ಕೆ. ಅವ್ರು ಏನ್ ಬೇಕು ಏನ್ ಬೇಡ ಅನ್ನೋದು ಸತೀಶ್ jarkiholi ಅವರು ತುಂಬಾ ಚೆನ್ನಾಗಿ ಗೊತ್ತು ಅಂತ. ಸೊ ಅವ್ರ ಕಡೆಯಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್ ನೀವು ಅಕಸ್ಮಾತ್ ಅವ್ರ ಅಧಿಕಾರಕ್ಕೆ ಬಂದ್ರೆ ಜನ ಏನ್ ಜನರಿಗೆ ಲೈಕ್ ಏನ್ ಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅವ್ರ ಕಡೆಯಿಂದ?
ನೋಡಿ, ಸತೀಶ್ jarkiholi ಅವರು ನಮ್ಮ ಸ್ಟುಡಿಯೋಗೆ ಬಂದರು, ಕಳೆದ ಒಂದು ಸಾರಿ ಎರಡು ಸಾರಿ ಬಂದರು, ಮತ್ತೆ ಮುಖತ್ 4 ಸಾರಿ ಭೇಟಿಯಾದರು.
ನಿಜ. ಹಾ ಸರ್.
ನಾವು ಎಷ್ಟೋ ಸಾರಿ ಅವ್ರದ್ದು ಇಂಟರ್ವ್ಯೂ ತೊಗೊಂಡ್ವಿ.
ಹಾ ಸರ್. ಎಸ್.
ಪ್ರತಿಯೊಂದು ನಮ್ಮ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ಕೊಟ್ಟರು. ನಮ್ಮ ಪ್ರಶ್ನೆ ಮೊದಲು ಏನಿತ್ತು?
ಹೌದು ಸರ್, ತುಂಬಾ ಚೆನ್ನಾಗಿ ಪ್ರತಿಕ್ರಿಯಿಸಿದ್ರು.
ನಿರುದ್ಯೋಗಿಗಳಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸಿಕೊಡಿ, ಕಾರ್ಖಾನೆಗಳನ್ನು ಪ್ರಾರಂಭಿಸಿ, ಅನಿವಾಸಿ ಭಾರತೀಯರ ಹತ್ರ ನೂರಾರು ಕೋಟಿ ರೂಪಾಯಿ ತೆಗೆದುಕೊಂಡು ತಂದು ಅವರಿಗೆ ಮುಕ್ತ ವಾಹನ ನೀಡಿ, ಸರ್ಕಾರಿ ಜಮೀನು ಕೊಡಿ ಅವರಿಗೆ.
ಹ್ಮ್.
ಅವರು ಕಾರ್ಖಾನೆಗಳನ್ನು ಇಲ್ಲಿ ಮಾಡಿದರೆ ನಮ್ಮ ನಿರುದ್ಯೋಗಿ ಸಮಸ್ಯೆ ಹೋಗುತ್ತೆ.
ಹೌದು.
ಈಗ ಉದಾಹರಣೆಗೆ Gokak ಮಿಲ್ಸ್ನಲ್ಲಿ 10,000 ಜನ ಕೆಲಸ ಮಾಡ್ತಿದ್ರು.
ಹ್ಮ್.
ಆ ಮಿಲ್ಸ್ ಮುಚ್ಚಿ ಹೋಯ್ತು. ಯಾವ ತಾಂತ್ರಿಕ ತೊಂದರೆಯಿಂದ ಮುಚ್ಚಿ ಹೋಯ್ತು ಇನ್ನೂವರೆಗೆ ಅದರ ಸ್ಪಷ್ಟೀಕರಣ ಇಲ್ಲ.
ಹ್ಮ್.
10,000 ಕುಟುಂಬಗಳು ಬೀದಿ ಪಾಲಾಗ್ಬಿಟ್ರು.
ಹ್ಮ್. ಹ್ಮ್.
ಅವರ ಮಕ್ಕಳ ಶಿಕ್ಷಣ ಗತಿ ಏನು, ಅವರು ಎಲ್ಲಿ ಹೋದರು, ಅವರ ದೈನಂದಿನ ಜನಜೀವನ ಏನು, ಯಾಕಪ್ಪ ಆ ಮಿಲ್ ಮುಚ್ಚೋಯ್ತು, 10,000 ಜನ ಬೀದಿಗೆ ಬಿದ್ರಲ್ಲ.
ಹ್ಮ್. ಹ್ಮ್. ಹ್ಮ್.
ಆ 10,000 ಜನ ಬರುವಂತ ಮಿಲ್ಲನ್ನು ಪುನರಾರಂಭಗೊಂಡರೆ ಸತೀಶ್ jarkiholi ಅವರು ಮುಕ್ತವಾಗಿ ಹೇಳಿದ್ದಾರೆ, ನಾವು ಶಾಸಕರಾದರೆ ಲಖನ್ jarkiholi ಅವರು ಆ ಮಿಲ್ಲನ್ನ ನಿಮ್ಮ ಜನರ ಹತ್ರ ಕೊಟ್ಬಿಡ್ತೀನಿ, ನೀವೇ ಪ್ರಾರಂಭ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್. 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 ಹ್ಮ್.
ಅದರಿಂದ ಎಷ್ಟೋ ಖುಷಿಯಾಗಿದ್ದಾರೆ ತರುಣರು. ನಮ್ಮ ಮಕ್ಕಳು, ನಮ್ಮ ತಾತ ತಂದೆ ಮತ್ತೆ ಒಂದು ಜಾಬ್ ಸಿಗುತ್ತೆ, 10,000 ಜನ ನಾವು ಬದುಕ್ತೀವಿ, 10,000 ಜನರಿಂದ ಕುಟುಂಬ ನಡೆಯುತ್ತೆ, 10,000 ಜನರಲ್ಲಿ 50,000 ಮತ ಬ್ಯಾಂಕ್ಗಳು ಗ್ಯಾರಂಟಿ ಆಗುತ್ತೆ ಶಾಸಕನಿಗೆ.
ನಿಜ. ಹ್ಮ್. ಹ್ಮ್. ಹೌದು ಸರ್, ಹೌದು.
ಇವರು ಯಾವುದೇ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ, ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ.
ಎಸ್.
ಯಾಕೆ ಹೇಳಿ?
ಅವ್ರ ಕೆಲಸ ಮಾಡ.
50,000 ವೋಟ್ ಬ್ಯಾಂಕ್ ಆಯ್ತಲ್ಲ.
ಹಾ ಸರ್.
10,000 ಜನರಲ್ಲಿ ಒಂದು ಕುಟುಂಬದಲ್ಲಿ 4-5 ಜನ ಇದ್ದೇ ಇರ್ತಾರೆ.
ಈಗ ಜನ ಹೇಳೋದು ಕೂಡ ಅದೇ, ನೀವು ಪ್ರಚಾರಕ್ಕೆ ಅಂತ ದುಡ್ಡು ಖರ್ಚು ಮಾಡ್ಬೇಕಿಲ್ಲ ಅಥವಾ ವೋಟ್ ಮಾಡಿ ಅಂತ ದುಡ್ಡು ಕೊಡ್ಬೇಕಾಗಿಲ್ಲ. ನಿಮ್ ಕ್ಷೇತ್ರಗಳಲ್ಲಿ ಬೇರೆ ಕಡೆ ಬೇಕಿಲ್ಲ, ಹೋಲ್ ರಾಜ್ಯದಲ್ಲೆಲ್ಲ ಬೇಕಾಗಿಲ್ಲ, ನಿಮ್ ನಿಮ್ ಕ್ಷೇತ್ರದಲ್ಲಿ ನೀವುಗಳು ಕೆಲಸ ಮಾಡ್ಕೊಂಡ್ರೆ ಸಾಕು, ಮಾದರಿ ಕ್ಷೇತ್ರ ಮಾಡ್ಕೊಂಡ್ರೆ ಸಾಕು, ಜನ ಆಟೋಮೆಟಿಕ್ ಆಗಿ ನಿಮ್ ಕಡೆ ಬರ್ತಾರೆ, ನಿಮ್ಮನ್ನ ಸಹ ಬೆಂಬಲಿಸ್ತಾರೆ, ನಿಮ್ ಕಡೆಯಿಂದ ದುಡ್ಡು ಕೂಡ ಎಕ್ಸ್ಪೆಕ್ಟ್ ಮಾಡಲ್ಲ ಅಥವಾ ಬೇರೆ ಇನ್ನೇನು ಹೇಳಲ್ಲ, ಬೈಯಲ್ಲ.
ಮಾದರಿ ಕ್ಷೇತ್ರ ಮಾಡಬೇಕಲ್ಲ ಇದು.
ಅವ್ರಾಗ ಅವರೇ ನಿಮ್ಮನ್ನ welcome ಮಾಡಿ ಆರಾಮಾಗಿ ಅವರು ನಿಮ್ ಕೈ ಹಿಡಿದು ಗೆದ್ಸಿ ಮತ್ತೆ ನಿಮ್ಗೆ ಏನೋ ಅಧಿಕಾರ ಕೊಡ್ತಾರೆ ಅಂತ. ಅದು ನಿಜ ಕೂಡ ಸರ್.
ಇಲ್ಲಿ ಏನಾಗ್ಬಿಟ್ಟಿದೆ ಪ್ರಿಯಾಂಕಾ, ಮೇನ್ ಇಂಪಾರ್ಟೆಂಟ್ ಏನಾಗ್ಬಿಟ್ಟಿದೆ ಅಂದ್ರೆ, ಜನರಿಗೆ ಭಯಮುಕ್ತ ವಾತಾವರಣ, ತೋಳಬಲ, ಹೆದರಿಕೆ, ಭಯ ಅಂತ ಜನ ಹಬ್ಬಿಸ್ಬಿಟ್ಟಿದ್ದಾರೆ ಅಷ್ಟೇ. ನಿಜವಾಗಿ ಆ ಸತೀಶ್ jarkiholi ಆಗಲಿ, ಬಾಲಚಂದ್ರ jarkiholi ಆಗಲಿ, ರಮೇಶ್ jarkiholi ಆಗಲಿ, ಲಖನ್ jarkiholi ಆಗಲಿ, ಭೀಮ್ಸಿ jarkiholi ಆಗಲಿ, ಅವ್ರು ಯಾರೂ ಭಯ ಮೂಡಿಸುವಂಥ ವ್ಯಕ್ತಿಗಳಲ್ಲ.
ಹ್ಮ್. ಓಕೆ.
ಯಾಕೆ ಇದನ್ನು ನಾನು ನೇರವಾಗಿ ಹೇಳ್ತಾ ಇದ್ದೇನೆ ಅಂದರೆ, ಅವರಲ್ಲಿರುವಂಥ ಷಡ್ಯಂತ್ರ ಮಾಡುವಂಥ ಕೆಲವು ವ್ಯಕ್ತಿಗಳಿಂದ ಭಯವಾಗ್ತಾ ಇದೆ.
ಹ್ಮ್.
ಅವ್ರಿಗೆ ಯಾವುದೂ ಗಮನಕ್ಕೆ ಇಲ್ಲ ಇದು.
ಹ್ಮ್.
ಯಾವುದೇ ಕೆಲಸ ಕಾರ್ಯಗಳನ್ನ ಇವರು ಸುಳ್ಳು ಹೇಳಿ ಏನೋ ಮಾಡಿ ಜನರನ್ನು ಭಯ ವಾತಾವರಣ ತಯಾರು ಮಾಡೋರೇ ಅವರ ಪಾಳೆಗಾರರು, ಅವರ ಬೆಂಬಲಿಗರು.
ಹ್ಮ್. ಸೊ ಮಧ್ಯವರ್ತಿ.
ಕೆಲವರು ಇದ್ದಾರೆ. ಈಗ ಜನಪ್ರತಿನಿಧಿ ನೋಡಿ, ಒಬ್ರು ಗ್ರಾಮ ಪಂಚಾಯತಿ ಇರ್ತಾನೆ, ಒಬ್ಬ ಪಟ್ಟಣ ಪಂಚಾಯತಿ ಸದಸ್ಯನಿರ್ತಾನೆ. ಅವನು ಏನೇನು ಮಾಡ್ತಾ ಇದ್ದಾನೆ, ಒಂದು ಮನೆ ಹಾಕ್ಲಿಕ್ಕೆ 50,000 ರೇಟ್ ಫಿಕ್ಸ್ ಮೀನು ಮಾಡಿದ್ದಾರೆ. ಮೀನು ಈಗ ಹೋಟೆಲ್ದಲ್ಲಿ ನಾವು ತಿಂಡಿ ಎಷ್ಟು, ಪುರಿ ಬಾಜಿ ಎಷ್ಟು, ಉಪ್ಪಿಟ್ಟು ಎಷ್ಟು ಮಾಡಿರ್ತಾರಲ್ಲ, ಹಾಗೆ ಒಂದು ಮನೆ ಕಟ್ಟಡ ಪರ್ಮಿಷನ್ಗೆ ಇಂತಿಷ್ಟು, ಒಂದು ನೀರಿನ ನಳಕ್ಕೆ ಇಂತಿಷ್ಟು, ಒಂದು ಚರಂಡಿ ವ್ಯವಸ್ಥೆ ಮಾಡಲಿಕ್ಕೆ ಇಂತಿಷ್ಟು, NOC ಕೊಡಲಿಕ್ಕೆ ಇಂತಿಷ್ಟು, ವಿದ್ಯುತ್ ಸರಬರಾಜು ಪರವಾನಿಗೆ ಕೊಡಲಿಕ್ಕೆ ಇಂತಿಷ್ಟು, ಇದೊಂದು ಮೀನು ಹಾಕಿಬಿಟ್ಟಿದ್ದಾರೆ.
ಓ. ಹಾ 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 ಹಾ. ಹ್ಮ್ ಹ್ಮ್. ಓಕೆ.
ಮೀನು ಇದೆಲ್ಲ ಶಾಸಕರಿಗೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್
ಇದು ಆಫ್ the record.
ಹ್ಮ್ ಹ್ಮ್ ಹ್ಮ್.
ಇವರು ತೆರೆಯ ಮರೆಯಲ್ಲಿ ಹಣ ವಸೂಲಿ ಮಾಡುವಂತ ಈ ಕೃತ್ಯಗಳನ್ನ ಮಾಡಿ ಶಾಸಕರ ಹೆಸರುಗಳನ್ನ ಕಳಿಸ್ತಾ ಇದ್ದಾರೆ.
ಅಂದ್ರೆ ಅಂದ್ರೆ ಆ ರೀತಿ,
jarkiholi ಅವರ ಸಹೋದರರ ಹೆಸರು ಕೆಡಿಸಲಿಕ್ಕೆ ಪ್ರಮುಖ ಕಾರಣ ಅವರ ಬಾಲ ಬಡಕರು ಅಂತ ನಾನು ಹೇಳ್ತೀನಿ ನೋಡಿ ಇವತ್ತು.
ಓಕೆ, ಅಂದ್ರೆ ಆ ರೀತಿ ದುಡ್ಡು ತಗೊಳ್ಳೋ ಹಾಗಿಲ್ಲ, ಅದು ಕಾನೂನು ಬಾಹಿರ ಅಂತ ತಾವ್ ಹೇಳ್ತಿದ್ದೀರಾ. ಖಂಡಿತ. Okay sir.
ಶಾಸಕರೇ ಗ್ರಾಮ ಪಂಚಾಯತಿಗೆ ಬಂದ್ಬಿಟ್ರೆ ಎಲ್ಲ ಗೊತ್ತಾಗ್ಬಿಡ್ತಲ್ಲ, ನನಗೆ ಪರ್ಮಿಷನ್ ಬೇಕು ಸರ್, ನನ್ನ ಮನೆ ಪರ್ಮಿಷನ್ ಬೇಕು, ನನಗೆ ಕುಡಿಯೋ ನೀರಿನ ಪರ್ಮಿಷನ್ ಬೇಕು, ನನಗೆ NOC ಬೇಕು, ನಾನು ಮನೆ ಕಟ್ಟುವಾಗ ಒಂದು ಅರ್ಧ ಫೂಟು ಹೆಚ್ಚು ಕಡಿಮೆ ಆಗಿದೆ, ಅದಕ್ಕೆ ಏನಾದರೂ ದಂಡ ಹಾಕಿ ನೀವು ಗೌರ್ಮೆಂಟ್ಗೆ ಒಂದು ಕಂದಾಯ ತಗೊಳ್ಳಿ, ಅದನ್ನು ಸಕ್ರಮ ಮಾಡಿ ಕೊಡಿ ಅಂತ ಹೇಳಿದಾಗ ಆ ಶಾಸಕನಿಗೆ ಗೊತ್ತಾಗುತ್ತಲ್ಲ ತಪ್ಪೇನಿದೆ ಒಪ್ಪೇನಿದೆ.
ಯಾ. ಹ್ಮ್ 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 ಹ್ಮ್
ಇಲ್ಲಿ ಏನು ಪಾಳೆಗಾರ ಮಾಡ್ತಾ ಇದ್ದಾರೆ, ಅರ್ಧ ಫೂಟು ಮನೆ ಹೆಚ್ಚು ಕಡಿಮೆ ಆಯ್ತಂದ್ರೆ ಅವ್ನು ಬೆದರಿಸೋದು, ಅವ್ರಿಗೆ ಹೇಳ್ತೀನಿ, jarkiholi ಅವ್ರಿಗೆ ಹೇಳ್ತೀನಿ, MLA ಅವ್ರಿಗೆ ಹೇಳ್ತೀನಿ ಅಂತ ಅವನ ಹತ್ರ 50,000 60,000 ವಸೂಲು ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಇಂಥ ಕೃತ್ಯಗಳು ಅವರ ಬಾಲ್ ಬಡಕರು ಮಾಡ್ತಾರೆ. ರಾತ್ರಿ ಒಂದೊಂದು ಎರಡೆರಡು ಗಂಟೆಗೆ ರಾತ್ರಿ ಇದನ್ನೇ ಅಡ್ಡಾಡ್ತಾ ಹೋಗ್ತಾರೆ ಅವರು.
ಸೊ ಶಾಸಕರೇ, ದಯವಿಟ್ಟು ಈ ಕಡೆ ಗಮನಿಸಿ, ಒಂದ್ಸಾರಿ ನಿಮ್ಮ ಕ್ಷೇತ್ರಗಳಿಗೆ ಹೋಗ್ಬಿಟ್ಟು ಪಂಚಾಯತಿಗಳಿಗೆ, ಪ್ರತಿಯೊಂದು ಪಂಚಾಯತಿಗಳಿಗೆ ಹೋಗಿ ವಿಸಿಟ್ ಕೊಡಿ ಒಂದ್ಸಾರಿ ಸಾಧ್ಯ ಆಯ್ತು ಅಂದ್ರೆ.
ಅದನ್ನ ನಿಯಂತ್ರಣ ಮಾಡ್ಬೇಕಲ್ಲ.
ನಮಗೆ ಗೊತ್ತು ನೀವು ಬ್ಯುಸಿ ಇರ್ತೀರಾ, ನಿಮ್ಮ ಶೆಡ್ಯೂಲ್ ತುಂಬಾನೇ ಬ್ಯುಸಿ ಇರುತ್ತೆ, ಬಟ್ ಸ್ಟಿಲ್ ಒಂದ್ಸಾರಿ ಹೋಗ್ಬಿಟ್ಟು ವಿಸಿಟ್ ಕೊಟ್ಟು ನೋಡಿ, ನಿಮಗೆ ಸತ್ಯಾಸತ್ಯತೆಗಳು ಏನು ಅನ್ನೋದು ನಿಮ್ಗೆ ಕೂಡ ಅರ್ಥ ಆಗುತ್ತೆ.
2 ತಿಂಗಳಿಗೆ ಒಂದ್ಸಾರಿ ಬರಲಿ.
ಸೊ ಅದರಿಂದ ತಮ್ಮ ಹೆಸರು ಕೂಡ ಹಾಳಾಗಲ್ಲ ಅಂಡ್ ಜನ ಕೂಡ ನಿಮ್ ಕಡೆ ಅಟ್ರಾಕ್ಟ್ ಆಗ್ತಾರೆ. I mean ನಿಮ್ಮನ್ನ ಬೆಂಬಲಿಸ್ತಾರೆ ಅಂಡ್ ನಿಮ್ಮನ್ನ ನಂಬ್ತಾರೆ ಜನ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಇನ್ನೊಂದು, ಇವಾಗ ಅಕಸ್ಮಾತ್ ಇವಾಗ ಹೆವಿ ಪೈಪೋಟಿ ಇರೋದು ಬಿಜೆಪಿ ಅಂಡ್ ಕಾಂಗ್ರೆಸ್ ಅಂತ ಮುಂಚೆಯಿಂದ ನಮ್ಮ ಚಾನಲ್ ಹೇಳ್ಕೊಂಡು ಬಂದಿದ್ದೀವಿ, ಅದು ನಿಜ ಕೂಡ. ಅಂಡ್ ಇವಾಗ ಅಕಸ್ಮಾತ್ ಆಗಿ ಅಶೋಕ್ ಪೂಜಾರಿ ಅವರು ಅವರ ಒಂದು ಕೈಂಡ್ನೆಸ್ ಅಂತ ಇರ್ಬೋದು, ಅಥವಾ ಏನೋ 3 ಸರ್ತಿ ಅವರು ಸೋತ್ರು ಕೂಡ ಇಲ್ಲ ಯಾವುದೇ ಆಶೆ ಆಮಿಷಕ್ಕೆ ಒಳಗಾಗದೆ ಜನರ ಸೇವೆ ಮಾಡ್ಬೇಕು ಅಂತಾನೆ ಕೊನೆಯದಾಗಿ ನಾನು ನಿಲ್ತೀನಿ, ಜನರಿಗೋಸ್ಕರ ನಾನು ನಿಲ್ತಾ ಇದ್ದೀನಿ ಅಂತ ಹೇಳಿ ಇವಾಗ ಮತ್ತೊಂದ್ಸಾರಿ ಅಲ್ಲಿ ಎಲೆಕ್ಷನ್ ನಿಂತ್ಕೊಂಡ್ರು.
ಬರ್ತೀನಿ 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 ಪ್ರಿಯಾಂಕಾ, ಅಶೋಕ್ ಪೂಜಾರಿ ಹತ್ರ ಬರ್ತೀನಿ ನಾನೀಗ. ನನಗೆ ಸತೀಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅವ್ರದ ಟಿಪ್ಪಣಿ ಪೂರ್ಣಗೊಂಡ ತಕ್ಷಣ ಅಶೋಕ್ ಪೂಜಾರಿ ಮಾತಾಡೋಣ.
ಸರಿ, ಖಂಡಿತ ಹೇಳಿ.
ನನಗೆ ಇನ್ನೊಂದು ಕೆಲವು ಮಾತುಗಳನ್ನ ಹೇಳೋದಿದೆ. ಏನಂದರೆ, ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ ಅವರಿಗೆ ನಾವು ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್. ಯಾ.
ಅವ್ರು ಟೀಕೆ ಮಾಡಲಿಕ್ಕೂ ನಮ್ಗೆ ಅಧಿಕಾರ ಇದೆ, ನಾವು ಟೀಕೆ ಮಾಡೋಕೆ ನಮ್ಮ ಪರಮ ಅಸ್ತ್ರನೂ ಇದೆ ನಮ್ಮ ಹತ್ರ.
ಹ್ಮ್. ಹೌದು.
ಯಾಕಂದರೆ ನಮ್ಮ ಚಾನಲ್ ಮುಖಾಂತರ ಜನರಿಗೆ ಒಳ್ಳೇದಾಗಬೇಕು, ಮತದಾರನಿಗೆ ಮೂಲಭೂತ ಸೌಲಭ್ಯಗಳು ಸಿಗಬೇಕು.
ಹ್ಮ್. ಎಸ್.
ನಮ್ಮ ಶಾಲಾ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ರಸ್ತೆ ಚರಂಡಿ ನಿರ್ಮಾಣ ಇಲ್ಲ, ಮಾದರಿ ಗ್ರಾಮ ಪಂಚಾಯಿತಿಗಳು, ಮಾದರಿ ಗ್ರಾಮ ಕ್ಷೇತ್ರಗಳು ಆಗಬೇಕು, ಕಾರ್ಖಾನೆಗಳು ತಲೆ ಎತ್ತಬೇಕು, ನಿರುದ್ಯೋಗಿ ಸಮಸ್ಯೆ ನಿವಾರಣೆ ಆಗಬೇಕು.
ಹೌದು ಸರ್. ಹ್ಮ್ ಹ್ಮ್
ಕೆಲವು ದುಬ್ದಾಳ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕೆಲವು ರಸ್ತೆಗಳು ಇನ್ನೂ ನಿರ್ಮಾಣ ಆಗಿಲ್ಲ, ಅರ್ಧಮುರ್ಧಕ್ಕೆ ನಿಂತಿದ್ದಾವೆ.
ಹ್ಮ್
ನಮಗೆ ಕಮೆಂಟ್ ಮುಖಾಂತರ ಕಳಿಸ್ತಾರೆ, ಆ ರಸ್ತೆ ಆಗಿಲ್ಲ, ಈ ರಸ್ತೆ ಆಗಿಲ್ಲ.
ಹ್ಮ್
ಅದಕ್ಕೆ ಬಂದಂಥ ಅನುದಾನವನ್ನು ಸದುಪಯೋಗಪಡಿಸಿಕೊಂಡು ಶಾಸಕರ ನಿಧಿ ಇದೆ, ಸಂಸತ್ತರ ನಿಧಿ ಇದೆ, ವಿಶೇಷ ನಿಧಿ ಇದೆ, ಅನೇಕ NRG ಫಂಡ್ಸ್ಗಳಿದ್ದಾವೆ.
ಹ್ಮ್ ಹ್ಮ್
ಆ ಪ್ರತಿಯೊಂದು ಫಂಡ್ಸ್ಗಳಿಂದ ಅನೇಕ ಈ ಹೆಡ್ಗಳಿಂದ ಶೇಕಡಾವಾರು ಇಂತಿಷ್ಟು ದುಡ್ಡು ತಂದು ವಿಶೇಷ ಪ್ರಯತ್ನದಿಂದ ಶಾಸಕರು ಅದನ್ನು ಮುತುವರ್ಜಿ ವಹಿಸಿ ಮಾಡಿದರೆ ಸರ್ವಾಂಗೀಣ ಅಭಿವೃದ್ಧಿ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ರಮೇಶ್ ಜಾರಕಿಹೊಳಿ ಅವರು ಪ್ರಯತ್ನ ಪಡಬೇಕು, ಲಖನ್ ಜಾರಕಿಹೊಳಿ ಪ್ರಯತ್ನ ಪಡಬೇಕು, ಸತೀಶ್ ಜಾರಕಿಹೊಳಿ ಅವರು ಪ್ರಯತ್ನ ಪಡಬೇಕು.
ಎಸ್
ಯಾಕಂದರೆ ಅವರೆಲ್ಲರೂ ಅಧಿಕಾರ ಅನುಭವಿಸಿದ ಪ್ರಬುದ್ಧ ರಾಜಕಾರಣಿಗಳು, ಜಾಣ ರಾಜಕಾರಣಿಗಳು ನಾ ಹೇಳ್ತೀನಿ.
ಎಸ್ ಅನುಭವಿ ರಾಜಕಾರಣಿ.
ಅವರ ಅನುಭವಿಕ ರಾಜಕಾರಣಿಗಳು, ಅವರನ್ನು ಹೆಸರು ಕೆಡಿಸಿದವರು ಯಾರು?
ಎಸ್.
ಅವರು ಹಿಂಬಾಲಕರು. ಆ ಹಿಂಬಾಲಕರನ್ನ ಹೊರಗಡೆ ಹಾಕಿ ತಾವು ನೇರವಾಗಿ ಗ್ರೌಂಡಿಗೆ ಬರಲಿ, ಫೀಲ್ಡಿಗೆ ಬರಲಿ, ಜನ ನೇರವಾಗಿ ಅವ್ರ ಹತ್ರ ದೂರು ಸಲ್ಲಿಸಿದ್ರೆ ಕೆಲಸ ಆಗುತ್ತೆ.
ಹ್ಮ್ ಹ್ಮ್ ನಿಜ ನಿಜ ನಿಜ.
ಈಗ ಸಭ್ಯ ರಾಜಕಾರಣಿ ಮೂರನೇ ಅಶೋಕ್ ಪೂಜಾರಿ ಬಗ್ಗೆ ಹೇಳಿ.
Yes sir.
Ashok Poojary ಇಲ್ಲಿವರೆಗೆ ಯಾವುದೂ ಅಧಿಕಾರ ಅನುಭವಿಸಿಲ್ಲ, ಯಾವುದೇ ಅಧಿಕಾರ ಕೊಟ್ಟಿಲ್ಲ.
ಎಸ್.
ಸತತ ಹ್ಯಾಟ್ರಿಕ್ 3 ಬಾರಿ ಸೋಲು, 4ನೇ ಬಾರಿ ಈಗ ಪಾದಾರ್ಪಣೆ.
ಹ್ಮ್ ಹ್ಮ್
ಜನ ಯಾವ ರೀತಿ ಈಗ ತಿರುವು ಪಡುತ್ತಾರೆ? ಅಶೋಕ್ ಪೂಜಾರಿ ಫಿನಿಕ್ಸ್ ಪಕ್ಷಿಯಂತೆ ಬಂದರು ಬರ್ಬೋದು. ಬಂದರೆ ಅಶೋಕ್ ಪೂಜಾರಿಗೆ ಭಯಂಕರವಾದ ದೊಡ್ಡ ಸವಾಲುಗಳಿವೆ. ದೊಡ್ಡ ಸವಾಲುಗಳು ಯಾವುವು?
ನಿಜ ನಿಜ ನಿಜ.
ಈ ಬಲಾಢ್ಯ ವ್ಯಕ್ತಿಗಳನ್ನು ಸೋಲಿಸಿದ್ದು ಒಂದು ಕೀರ್ತಿ.
ಹೌದು ಸರ್.
ಎರಡನೇದು ಮೂಲಭೂತ ಸೌಲಭ್ಯಗಳು ABCDಯಿಂದ ಸ್ಟಾರ್ಟ್ ಮಾಡ್ಬೇಕಲ್ಲ.
ಹಾಂ ಸರ್.
ಪ್ರತಿಯೊಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಈ ಸಭ್ಯ ರಾಜಕಾರಣಿ ಬಹಳ ಶ್ರಮ ವಹಿಸಬೇಕಾಗುತ್ತೆ.
ಎಸ್.
ಯಾಕಂದರೆ ತಕ್ಷಣ ಸಿಗುವಂಥ ಶಾಸಕನಾಗ್ತಾನೆ, ಎಲ್ಲರ ಜೊತೆ ನಯ ವಿನಯದಿಂದ ಮಾತನಾಡುವಂಥ ಅಶೋಕ್ ಪೂಜಾರಿ ಅಂತ ಹೆಸರು ಪಡ್ಕೋತಾನೆ.
ಹ್ಮ್ ಹ್ಮ್
ಆ ವ್ಯಕ್ತಿ ಇಷ್ಟು ಜಟಿಲವಾದ ಸಮಸ್ಯೆಗಳನ್ನು ಪೂರ್ಣಗೊಳಿಸಬೇಕಾದ್ರೆ ಅಶೋಕ್ ಪೂಜಾರಿಗೆ ಕನಿಷ್ಠ 10 ವರ್ಷ ಬೇಕಾಗುತ್ತೆ. 2 ಸಾರಿ ಶಾಸಕ ಆಗ್ಬೇಕಾಗುತ್ತೆ. 5 ವರ್ಷದಲ್ಲಿ 2 ವರ್ಷ 3 ವರ್ಷ ಅಧ್ಯಯನ ಮಾಡಬೇಕು.
ಆಗ್ಬೋದು. ಹ್ಮ್
ಏನಾಗಿದೆ ಹಳೆಯ ಪುರಾಣ ಪುಣ್ಯಕಥೆಗಳು, ಹಳೆಯ ಪೇಜ್ಗಳನ್ನು ನೋಡಬೇಕು. ಆ ಹಳೆಯ ಪೇಜ್ಗಳನ್ನು ನೋಡಿದ ಮೇಲೆ ಡೀಟೇಲ್ಸ್ ಆಮೇಲೆ ಬರಬೇಕು ಅವರು.
ಹ್ಮ್ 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 ಓಕೆ.
ರಮೇಶ್ ಜಾರಕಿಹೊಳಿ ನಾವು ನೇರವಾಗಿ ಹೇಳ್ಬಿಟ್ಟಿವಿ, ಫಾಲ್ಸ್ ಪ್ರಾರಂಭ ಮಾಡಿ 10,000 ಜನ ನಿಮಗೆ 50,000 ವೋಟ್ ಬ್ಯಾಂಕ್ಸ್ ನೋಡಿ, ಕಾರ್ಖಾನೆಗಳಂತಲೇ ಹತ್ಬೇಕು, ಮೂಲಭೂತ ಸೌಲಭ್ಯಗಳು ಆಗಬೇಕು.
ಹ್ಮ್ ನಿಜ.
ಪ್ರತಿಯೊಂದು ಸಾರ್ವಜನಿಕರು ಶಾಸಕರ ಮನೆಗೆ, ಶಾಸಕರ ಕಚೇರಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ನಮ್ಮ ಶಾಸಕ ನಮ್ಮ ಮನೆಗೆ, ನಮ್ಮ ಕಚೇರಿಗೆ, ನಮ್ಮ ಗ್ರಾಮಕ್ಕೆ ಅನ್ನೋ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು.
ಎಸ್ ಸರ್, ಖಂಡಿತ ತಾವು ಹೇಳಿದ ಮಾತು ಸರಿಯಾಗಿದೆ. ಓಕೆ.
ಅಶೋಕ್ ಪೂಜಾರಿ ಬಗ್ಗೆ ಕೇಳ್ತಾ ಇದ್ರಿ.
Yes sir.
Ashok Poojary ಅಧ್ಯಯನ ಮಾಡಬೇಕಾದ್ರೆ ಸಭ್ಯ ರಾಜಕಾರಣಿ, ಸೂಕ್ಷ್ಮವಾಗಿ ಬರಬೇಕು, ಒಳ್ಳೆ ಭಾವನೆ ಉಳ್ಳಂಥ ಒಂದು ಪ್ರತಿಭಾವಂತ ಪದವೀಧರ ವಕೀಲ ವೃತ್ತಿಯಿಂದ ಬಂದವನು ಅಶೋಕ್ ಪೂಜಾರಿ.
ಹ್ಮ್ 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 ಹ್ಮ್
ಅವನು ಬಂದರೆ ಇದನ್ನು ಅಧ್ಯಯನ ಮಾಡಲಿಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ಬೋದು.
ಹ್ಮ್
ಆದರೆ ಜನನೂ ನಿರೀಕ್ಷೆ ಇಟ್ಟಿದ್ದಾರೆ ಅಶೋಕ್ ಪೂಜಾರಿನೂ ಸುಧಾರಿಸಬಹುದು ಅಂತ. ಇದಕ್ಕೆ ಮತ್ತೊಂದು ಏನಾಗುತ್ತೆ, ಈಗ ರಮೇಶ್ ಜಾರಕಿಹೊಳಿ ಆರಿಸಿ ಬಂದರೆ ಒಂದು ಪ್ಲಸ್ ಪಾಯಿಂಟ್ ಏನೈತೆ, ಈಗ ಸರ್ಕಾರ ಇದೆ BJP ಸರ್ಕಾರ ಇದ್ದ ತಕ್ಷಣ ಅವ್ರಿಗೊಂದು ಒಳ್ಳೆ ಹುದ್ದೆ ಸಿಗುತ್ತಂತೆ ಅಂತ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದು ಸಿಗುತ್ತೆ 100%, ಅದರಲ್ಲಿ ಏನೂ ಎರಡು ಮಾತಿಲ್ಲ. ಉಪಮುಖ್ಯಮಂತ್ರಿ ಆದ ತಕ್ಷಣ ನೂರಾರು ಕೋಟಿ ಫಂಡ್ಸು ಬರುತ್ತೆ.
ಹ್ಮ್
ಸರ್ಕಾರ ಮುಖ್ಯಮಂತ್ರಿ ಅವ್ರದ್ದು, ಸರ್ಕಾರ ಅವ್ರದ್ದು, ಇಷ್ಟೆಲ್ಲ ಬರುತ್ತೆ. ಬೈ ಚಾನ್ಸ್ ಅದು ಹೋಯ್ತು, ಏನೋ ಅವರು ಸೋತ್ ಬಿಟ್ರು, ಸರ್ಕಾರೇ ಬಿದ್ದೋಯ್ತು ಅಂತ ತಿಳ್ಕೊಳ್ಳಿ.
ಹ್ಮ್
ಕಾಂಗ್ರೆಸ್ JDS ಮತ್ತೆ ಅಲಯನ್ಸ್ ಮಾಡ್ಕೊಂಡು ಮತ್ತೆ ಸರ್ಕಾರ ರಚನೆ ಮಾಡಿದರೆ ಲಖನ್ ಜಾರಕಿಹೊಳಿ ಮಂತ್ರಿ ಆಗ್ಬೋದು. ಇದು ಯಾಗಿದೆ ನೋಡಿ ಇಲ್ಲಿ.
ಹ್ಮ್ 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 ಸಾಧ್ಯತೆಗಳಿದೆ ಅಂತೀರಾ?
ಇದು Gokak ಕ್ಷೇತ್ರ ಯಾವಾಗಲೂ ಮಂತ್ರಿ ಸ್ಥಾನ ಪಡ್ಕೊಳ್ಳುವಂತ ಕ್ಷೇತ್ರ.
ಹಾ, ನಿಜ ಸರ್.
ಬಾಲಚಂದ್ರ ನೋಡಿ, ಸಮಾಜ ಕಲ್ಯಾಣ ಅಂತ ಒಂದು ದೊಡ್ಡ ಮಂತ್ರಿ ಸ್ಥಾನ ಪಡೆದಿದ್ರು.
ನಿಜ.
ಈಗಂತೂ ಸಂಪುಟ ದರ್ಜೆಯ ಸ್ಥಾನಮಾನಕ್ಕಿಂತಲೂ ಹೆಚ್ಚಿನ ಪ್ರಾತಿನಿಧ್ಯತೆ ಹೊಂದಿದಂಥ karnataka ಮಿಲ್ ಫೆಡರೇಷನ್ ಅಧ್ಯಕ್ಷರು.
ಹ್ಮ್ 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 ಹ್ಮ್
ಇವಾಗ ಅವರು ಸಾಕಷ್ಟು ನಿರುದ್ಯೋಗಿಗಳಿಗೆ KMFದಿಂದ ಅವರು ಹಾಲಿನ ಮಳಿಗೆಗಳು, ನಂದಿನಿ ಈಗ ಕನಿಷ್ಠ ಇಲ್ಲ ಅಂದರೂ ಒಂದು 100ರಿಂದ 120 ಪ್ರಾಡಕ್ಟ್ ತಯಾರು ಮಾಡುತ್ತೆ.
ಹ್ಮ್ ಹಾಂ ಸರ್.
ಶ್ರೀಖಂಡ್ ಇದೆ, ಮೊಸರಿದೆ, ಹಾಲಿದೆ, ತುಪ್ಪ ಇದೆ, ಪೇಡೆ ಇದೆ, ಪೌಡರ್ ಇದೆ, ಪ್ರತಿಯೊಂದು ಅದರಲ್ಲಿ ಕೈ ಹಾಕಿಬಿಟ್ಟಿದ್ದಾರೆ ಈಗ ಅವರು.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಅದನ್ನು ಪ್ರತಿ ಗ್ರಾಮದಲ್ಲಿ 4, 5, 5 ನಿರುದ್ಯೋಗಿ ಯುವಕರಿಗೆ ಬಾಲಚಂದ್ರ ಮಾಡ್ತಾರೆ, ಬಾಲಚಂದ್ರ ಮಾಡ್ತಾರೆ ಅನ್ನೋದು ಎಲ್ರಿಗೂ ಗ್ಯಾರಂಟಿನೂ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಮಳಿಗೆಗಳನ್ನು ತಯಾರು ಮಾಡಿದ್ದಾರೆ ಇವತ್ತು ನಿರುದ್ಯೋಗ ನಿವಾರಣೆ ಅದರಿಂದನೂ ಸಫಲ ಆಗ್ಬೋದು.
ನಿಜ.
ಈಗ ಕೆಲವು ಕ್ಷೇತ್ರಗಳಲ್ಲಿ ಬಾಲಚಂದ್ರು ಪ್ರಾಮಿಸ್ ಮಾಡಿದ್ದಾರೆ, ರಮೇಶ್ ಜಾರಕಿಹೊಳಿ ಅವರ ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಆಗಲಿ ಅಂದ್ರೆ ನನ್ನ ಹತ್ರ ಬನ್ನಿ, ನಾನು ಕೆಲಸ ಮಾಡಿಕೊಡ್ತೀನಿ.
ಹ್ಮ್ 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 ಹ್ಮ್
ಅದರಿಂದ ಎಷ್ಟು ಜನ ಖುಷಿಯಾಗಿಬಿಟ್ಟಿದ್ದಾರೆ.
ನಿಜ.
ಅದರಿಂದನೂ ಮತದಾನ ಹೆಚ್ಚಿಗೆ BJPಯಲ್ಲಿ ಸೇರ್ಪಡೆ ಆಗಿಬಿಟ್ಟಿದೆ.
ಸೊ ಓಕೆ, ಒಂದ್ ಕಡೆ ಕಾಂಗ್ರೆಸ್ ಅಲ್ಲಿ ಸತೀಶ್ ಜಾರಕಿಹೊಳಿ ಅಂಡ್ ಲಖನ್ ಜಾರಕಿಹೊಳಿ ಅವರು ಬೆನ್ನೆಲುಬಾಗಿದ್ರೆ, ಈ ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರು ರಮೇಶ್ ಜಾರಕಿಹೊಳಿ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ.
ಬೆನ್ನೆಲುಬು.
ಸೊ ಯಾರು ಗೆಲ್ಬೋದು ಸರ್ ಇಷ್ಟರಲ್ಲಿ?
ಈಗ ಮೂರರಲ್ಲಿ ಪೈಪೋಟಿಯಲ್ಲಿ ಇನ್ನೊಂದು ವಿಶೇಷ ಹೇಳ್ತೀನಿ, ಸತೀಶ್ ಜಾರಕಿಹೊಳಿದೊಂದು ವೈಶಿಷ್ಟ್ಯ ಹೇಳ್ತೀನಿ ಕೇಳಿ.
ಹ್ಮ್
ಯಮಕನಮರಡಿ ಕ್ಷೇತ್ರದಲ್ಲಿ ಅವರು ಶಾಸಕರಾದರು.
ಹ್ಮ್
ಒಂದು ವಿಶೇಷ ವೀಕ್ಷಕರೇ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಇವತ್ತು ಆ ವಿಶೇಷನ ಇವತ್ತು ನಾನು ಪ್ರಕಟ ಮಾಡ್ತಾ ಇದ್ದೀನಿ. ನಾನು ಅಲ್ಲಿ ಅಡ್ಡಾಡಿದ್ದು, ಆ ಕ್ಷೇತ್ರದಲ್ಲಿ ಸಂಚಾರ ಮಾಡಿದಾಗ ಕಳೆದ ಎಲೆಕ್ಷನ್ದಲ್ಲಿ ಅವರು ಚುನಾವಣೆಗೆ ನಿಂತ ತಕ್ಷಣ 5 ಜನ ನಾಮಿನೇಷನ್ ಫಾರ್ಮ್ ತುಂಬುವಾಗ ಅಮಾವಾಸ್ಯೆ, ಅಮಾವಾಸ್ಯೆ ನೋಡಲ್ಲ, ಯಾವುದೇ ಮೂಢನಂಬಿಕೆ ಭರೋಸೆ ಇಲ್ಲ.
ಹ್ಮ್ ಹ್ಮ್
5 ಜನ, 10 ಜನ ಸೂಚಕರು. ಆ ಸೂಚಕರನ್ನ ಹೇಗೆ ಹೇಳೋದು, ಬನ್ನಿ ಇಲ್ಲೇ ಹೋಗಿ ಬರೋಣ ಅಂತ ಗಾಡಿಯಲ್ಲಿ ಕುಣ್ಸ್ಕೊಂಡು ಹೋಗಿ ನಾಮಿನೇಷನ್ ತುಂಬೋದು.
ಹ್ಮ್
ಯಾವ ಡಂಬಾಚಾರ ಇಲ್ಲ, ಬಾಜಾ ಭಜಂತ್ರಿ ಇಲ್ಲ, ಯಾವುದೋ ಏನೋ ಕೊಳಲ ವಾದನ, ಯಾವುದು ಏನೋ ವಾದ್ಯ ಮೇಳ ಸಂಗೀತ ಮಹಾಪೂರ್ವ ಲಕ್ಷಾಂತರ ಜನರನ್ನು ಸೇರ್ಪಡೆ ಮಾಡೋದು ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸರಳ ಮತ್ತು ನಿರಳವಾಗಿ ವಿರಳವಾಗಿ ಹೋಗಿ ನಾಮಿನೇಷನ್ ಕೊಟ್ಟು ಆ ಶಾಸಕ ಸ್ಥಾನ ಗೆದ್ದಿದ್ದು.
ಹ್ಮ್
ಮತ್ತೊಂದು ವಿಶೇಷ ಹೇಳ್ತೀನಿ ಪ್ರಿಯಾಂಕಾ ಕೇಳಿ, ಒಂದು ಮೈಕ್ ಪರ್ಮಿಷನ್ ಇಲ್ಲ, ಕರ್ಕಶ ದನಿ, ಮೈಕಾಸುರನ ದನಿ ಇಲ್ಲದೆ ಇಲೆಕ್ಷನ್ ಮಾಡಿದಂಥ ಶಾಸಕ ಅಂದ್ರೆ karnataka ದ 224 ಕ್ಷೇತ್ರದಲ್ಲಿ ಸತೀಶ್ ಜಾರಕಿಹೊಳಿ ಒಬ್ಬನೇ.
ಹೇಳಿ ಸರ್. ಓಕೆ. ಅಷ್ಟು
ಒಂದು ಮೈಕ್ ಪರ್ಮಿಷನ್ ಇಲ್ಲ. ಮೈಕ್ ಪರ್ಮಿಷನ್ ಅಂದ್ರೆ ಏನು? ಮಾನ್ಯ ಮತದಾರ ಬಂಧು ಬಗರಿಯರೇ, ನೀವು ನಮ್ಮ ಮತಕ್ಷೇತ್ರವಾದ ನಮ್ಮ ಯಮಕನಮರಡಿ ಮತಕ್ಷೇತ್ರದಿಂದ ಸತೀಶ್ ಜಾರಕಿಹೊಳಿ ಅವರು ನಿಂತಿದ್ದಾರೆ, ಅವರಿಗೆ ದಯಮಾಡಿ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತನ್ನಿ ಅಂತ ಹೇಳೋ ಮೈಕಾಸುರ ವರದ ಇದು ಇಲ್ಲ.
ಓಕೆ.
ಮೈಕ್ ಸಿಸ್ಟಮ್ ಇಲ್ಲ, ಮೈಕ್ ಪರ್ಮಿಷನ್ ತಗೊಂಡಿಲ್ಲ, ಯಾವುದೇ ಪ್ರಚಾರವಿಲ್ಲದೆ ಸದ್ದ ಗದ್ದಲವಿಲ್ಲದೆ ಆರಿಸಿ ಬಂದಂತ ಶಾಸಕ ಅಂದ್ರೆ ಸತೀಶ್ ಜಾರಕಿಹೊಳಿ.
ಹ್ಮ್ ಸತೀಶ್ ಜಾರಕಿಹೊಳಿ.
ಯಾವಾಗಲೂ ನೋಡಿ ಅವ್ರ ಬಟ್ಟೆ ಹಿಡ್ಕೊಂಡು ಎಲ್ಲ ಎಷ್ಟು ಸಿಂಪಲ್ ಇರ್ತಾರೆ.
ತುಂಬಾ ಸಿಂಪಲ್.
ಅವ್ರು ಎಲ್ಲೋ ಕೂತ್ಕೊಂಡ್ರೆ ಕೂತ್ಕೋತಾರೆ, ಅವ್ರಿಗೇನೋ ಐಷಾರಾಮಿಯ ಆಡಂಬರ ಏನೂ ಇಲ್ಲ.
ಹ್ಮ್
ದೇವ್ರು ಸಾವಿರಾರು ಕೊಟ್ಟಿದ್ದಾನೆ, ಆ ಮಾತು ಬೇರೆ.
ಹ್ಮ್
ಎಲ್ಲೋ ಒಂದು ಕೆರೆ ಕಟ್ಟೆ ಕೊಂಡಂದ್ರೆ ಕೊಡ್ತಾರೆ, ಎಲ್ಲೋ ಒಂದು ಚೇರ್ದಲ್ಲಿ ಕೂತ್ಕೋತಾರೆ.
ಹ್ಮ್ ಹ್ಮ್
ಅವ್ರ ಕಾಲಲ್ಲಿ ಹಾಕೊಳ್ಳೋದು ಬಟ್ಟೆ ಹಿಡ್ಕೊಂಡು ನೋಡಿ ಎಷ್ಟು ಸಿಂಪಲ್, ಸರಳವಾಗಿ ವಿರಳವಾಗಿ ಸಿಗುವಂಥ ಶಾಸಕ.
ನಿಜ ನಿಜ.
ಮೌನ ಬಂಗಾರ ಅಂತಾರೆ, ಮಾತು ಕಡಿಮೆ ಕೆಲಸ ಹೆಚ್ಚು.
ಹ್ಮ್ ಕೆಲಸ ಜಾಸ್ತಿ.
ಇಂಥ ಶಾಸಕರು ಇವರಿದ್ದಾರೆ. ಅವರು Gokak ದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ ಅಂದಮೇಲೆ ಅಭಿವೃದ್ಧಿ Gokak ಕಾಣುತ್ತೆ ಅನ್ನೋದು ಜನರಿಗೆ ಒಂದು ಆಶಾಕಿರಣವಾಗಿದೆ.
ಹ್ಮ್ ಆಶಾ ಕಿರಣವನ್ನ
ಈಗ ಮೂರರಲ್ಲಿ ಯಾರು ಗೆಲ್ತಾರಂತ ನೀವು ಪ್ರಶ್ನೆ ಕೇಳಿದ್ರಿ.
ಹಾಂ ಸರ್.
ನಮಗೆ ಮೂರರಲ್ಲಿ ಮೂರು ಜನ ಗೆದ್ರು, ಮೂರು ಜನರಿಗೆ ನಾವು ಆದೇಶ ಕೊಡ್ತಾ ಇದ್ದೀವಿ, ಇವತ್ತು ಸಲಹೆ ಕೊಡ್ತಾ ಇದ್ದೀವಿ.
ಹಾಂ ಸರ್, ನಿಜ.
ರಮೇಶ್ ಗೆದ್ರೆ ವ್ಯವಸ್ಥೆ ಸರಿ ಮಾಡಿಕೊಂಡು ಮತ್ತೆ ಹಳೆ ಎಲ್ಲ ವರ್ಕ್ಗಳನ್ನ ಮಾಡಿ ಅಭಿವೃದ್ಧಿ ಮಾಡಿ ಜನರನ್ನ ಪ್ರೀತಿ ಗಳಿಸಬೇಕು.
ಹ್ಮ್
ಈ ಸಾರಿ ಅವರು ಪೈಪೋಟಿ ಕೊಟ್ಟಿದ್ದು, ಇಷ್ಟೊಂದು ಮಾಜಿ ಮಂತ್ರಿಗಳು, ಇಷ್ಟೊಂದು ಶಾಸಕರು, ಇಷ್ಟೊಂದು ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಪ್ರಚಾರ ಮಾಡಿದ್ದು ರಮೇಶ್ jarkiholi ಅವರಿಗೆ ಬಹಳ ಶತಾಯಗತಾಯ ಪ್ರಯತ್ನ ಮಾಡಿದ್ದಾರೆ ಅವರು.
ಹ್ಮ್
ಲಖನ್ jarkiholi ಬೆನ್ನಲ್ಲೂ ಕುಣಿತಿದ್ದು ಸತೀಶ್ ಜಾರಕಿಹೊಳಿ ಒಬ್ಬರೇ, ಸಿದ್ದರಾಮಯ್ಯ ಒಬ್ಬರು ಬಂದರು, ಅಶೋಕ್ ಪೂಜಾರಿಗೆ ದೇವೇಗೌಡರು ಬಂದರು, ಕುಮಾರಸ್ವಾಮಿ ಅವರು ಬಂದರು ಪಕ್ಷದ ವತಿಯಿಂದ.
ಹ್ಮ್ ಹ್ಮ್ ಹೌದು
ಆದರೆ ಇಲ್ಲಿ ಹೆಚ್ಚಿಗೆ ಪ್ರಚಾರದಲ್ಲಿ ಮುಂಚೂಣಿ ಇದ್ದರು ರಮೇಶ್ ಜಾರಕಿಹೊಳಿ.
ಹೌದು.
ಈಗ ಮೂರರಲ್ಲಿ ಯಾರೋ ಗೆಲ್ಲಿ ನಮಗೆ ತುಂಬಾ ಸಂತೋಷ. ನಮ್ಮ ನಂಬರ್ 1 ಚಾನಲ್ಗೆ ಮೂರು ಜನ ಬಂದು ಹೋಗಿದ್ದಾರೆ, ಅವ್ರ ಸಹಪಾಠಿಗಳು ಬಂದು ಹೋಗಿದ್ದಾರೆ.
ಎಸ್ ಸರ್, ಬಂದು ಹೋಗಿದ್ದಾರೆ.
ನಾವು ಮೂರು ಜನರಿಗೆ ಒಂದೇ ಆದೇಶ ಮಾಡೋದು, ಸಲಹೆ ಹೇಳೋದು ಅಂದ್ರೆ ನಮ್ಮ ಕ್ಷೇತ್ರ ಆಗಬೇಕು.
ಅಭಿವೃದ್ಧಿ ಆಗಬೇಕು. ಎಸ್.
ಯಾವ ರೀತಿ ಅಭಿವೃದ್ಧಿ ಆಗ್ಬೇಕು ಅನ್ನೋದು ಸಂಕ್ಷಿಪ್ತದಲ್ಲಿ ಹೇಳಿ ನೋಡೋಣ. ವಾಯುವಿಹಾರ ಆಗ್ಬೇಕಂತ ಹೇಳಿದೆ ನಾನು. ಮಕ್ಕಳಿಗೆ ಒಂದು ಉದ್ಯಾನವನ ಆಗಬೇಕು, ವೃದ್ಧರಿಗೆ ಶುಗರ್ BP ಇದ್ದವರಿಗೆ ಅವರಿಗೆ ಒಂದು ಪಾರ್ಕ್ ಆಗಬೇಕು.
ಹಾಂ ಸರ್. ಅಂಗವಿಕಲರಿಗೆ. ಹ್ಮ್ ಹ್ಮ್
ಎಲ್ಲಿದೆ ಪಾರ್ಕು? ಪ್ರವಾಸೋದ್ಯಮ ಇಲಾಖೆಯಿಂದ ಒಳಪಟ್ಟದ್ದು. ಗೊಡಚಿನಮಲ್ಕಿ, Gokak ಫಾಲ್ಸು, ದುಬ್ದಾಳು ಇವೆಲ್ಲ ಪ್ರವಾಸೋದ್ಯಮ ಇಲಾಖೆಯಿಂದ ಬಂದಂಥ ನೂರಾರು ಕೋಟಿ ಫಂಡ್ ಬಿದ್ದಿದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ತಂದು ವಿಶೇಷ ಬಸ್ ನಿಯಂತ್ರಣದಿಂದ ನಮ್ಮ ವಿಮಾನ ನಿಲ್ದಾಣ ಸಮೀಪ ಇದೆ, ವಿದೇಶಿಗರು ಬರುವಂಥ ಆಕರ್ಷಣೆ ಮಾಡುವಂಥ ಇದು karnataka ನಾಡು. ಈ ಎಲ್ಲ ಜನರಿಗೆ ಇಲ್ಲಿ ಕರ್ಕೊಂಡಂಥ ರೆವೆನ್ಯೂ ಕರಾನು ಹೆಚ್ಚಾಗುತ್ತೆ, ಜನರಿಗೆ ನೋಡಲಿಕ್ಕೆ ಪ್ರೇಕ್ಷಣೀಯ ಸ್ಥಳನೂ ಆಗುತ್ತೆ.
ಹ್ಮ್ ನಿಜ.
ಹೆಣ್ಣು ಮಕ್ಕಳಿಗೆ ಮೂಲಭೂತ ಸೌಲಭ್ಯ ಹೇಳಿ ನೋಡೋಣ, ಏನು ಬೇಕು ಹೆಣ್ಮಕ್ಕಳಿಗೆ ವಿಶೇಷ ಸೌಲಭ್ಯ ಹೇಳಿ.
ವಿಶೇಷ ಸೌಲಭ್ಯ ಅಂದ್ರೆ ಸರ್ ಇವಾಗ ನಿಜ ಸರ್, ಬಟ್ ಕೆಲಸ ಇಲ್ಲ.
ಎಷ್ಟೋ ನುರಿತ ಕಲ್ತವರಿದ್ದಾರೆ. ಹ್ಮ್
ಮೇಯ್ನ್ ಬೇಕಾಗಿರೋದು ಕೆಲಸ ಆ್ಯಂಡ್ ಓಡ್ ಸೇಫ್ಟಿ ಬೇಕು.
ಹ್ಮ್
ಕೆಲಸ ಇಲ್ಲ ಅಂದ್ರೂ ಅಷ್ಟೇ ಆಯಿತು, ಬಟ್ ಹೆಣ್ಮಕ್ಳಿಗೆ ಸೇಫ್ಟಿ ಬೇಕು.
ಹ್ಮ್
ಆ್ಯಂಡ್ ಲೈಕ್
ಒಂದು ವಿಚಾರ ತಗೊಳ್ಳಿ, ನೀವು ಸೇಫ್ಟಿ ಬಗ್ಗೆ ಹೇಳಿದ್ರಿ.
ಹಾಂ ಸರ್.
ನಮ್ಮ Gokak ತಾಲೂಕಿನಲ್ಲಿ
ಹ್ಞೂ
ಒಂದು ವಿಶೇಷ ಒಂದು ನಾನು ಹೇಳ್ತೀನಿ ಇವತ್ತು, ಯಾವುದೇ ಜಾತಿ ಗಲಭೆ ಇಲ್ಲ. ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಇದ್ದಾರೆ ಇಲ್ಲಿ, ಎಲ್ಲ ಜಾತಿಯವರು ಇದ್ದಾರೆ ಇಲ್ಲಿ.
ನಿಜ. ಹ್ಞೂ
ಭಾರತದ ಎಷ್ಟು ಜಾತಿಗಳಿವೆ ಜನಸಂಖ್ಯೆ ಆಧಾರದ ಮುಖಾಂತರ ಆ ಎಲ್ಲ ಜಾತಿಗಳು Gokak ತಾಲೂಕದಲ್ಲಿದೆ. ಎಲ್ಲರೂ ತಮ್ಮ ತಮ್ಮ ವ್ಯವಹಾರದಲ್ಲಿ, ತಮ್ಮ ತಮ್ಮ ಅವರ ಹಬ್ಬ ಆಡಂಬರಗಳಲ್ಲಿ ಎಲ್ಲರೂ ಭಾಗಿಯಾಗಿ ಸಿಹಿ ಹಂಚಿ ಎಲ್ಲರೂ ಕೂಡಿ ಇರುವಂಥ ಭಾವೈಕ್ಯತೆ ಸಂಕೇತ ಸಾರುವುದು ಅಂದರೆ Gokak ನನ್ನ ಅನಿಸಿದ ಮಟ್ಟಿಗೆ.
Gokak. ಎಸ್.
ಯಾಕಂದರೆ ನಾನು ಹುಟ್ಟಿ ಬೆಳೆದಂಥ ಊರಿದು, ನನಗೆ ಇಲ್ಲಿರುವಂಥ ಪ್ರಮುಖ ಮಾಹಿತಿ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಜಾತಿಯವರು ಸ್ನೇಹ ಭಾವನೆಯಿಂದ ಇರುವಂಥ ಇದು Gokak. ಇಲ್ಲಿ ಅಭಿವೃದ್ಧಿ ಕೊರತೆ ಇದೆ ಅಂತ ನಾನು ಹೇಳ್ತೀನಿ. ಯಾಕೆ ಅಭಿವೃದ್ಧಿ ಕೊರತೆ ಇದೆ?
ನಿಜ.
ರಾಜಕಾರಣಿಗಳ ತಪ್ಪಿನಿಂದ ನಮ್ಮದು ಅಭಿವೃದ್ಧಿ ಕೊರತೆ ಆಗಿದೆ ಅಂತ ನಾನು ಹೇಳ್ತೀನಿ.
ಅವ್ರುಗಳ ನಿರ್ಲಕ್ಷ್ಯ.
ನಿರ್ಬಿಡಿಂದ ಹೆಣ್ಮಕ್ಳು ತಿರುಗಾಡ್ಬೋದು, ಇಲ್ಲಿ ಯಾವುದೇ ಅಂತ ಆತಂಕ ಇಲ್ಲ.
ಬಟ್ ಸ್ಟಿಲ್ ಇವಾಗಿನ ವಾತಾವರಣ ನೋಡಿದ್ರೆ ಅದನ್ನ ಹೇಳೋದು ನಮ್ದು ಒಂದು ಕರ್ತವ್ಯ ಅಂತ ಆಗ್ಬಿಟ್ಟಿದೆ ಅಷ್ಟೇ.
ನೀವು ಹೇಳಿ, ಸಲಹೆ ಕೊಡಿ.
ಎಸ್.
ನಮಗೆ ಸಹಾಯವಾಣಿನೂ ಬೇಕು, ಲೇಡೀಸ್ ಸಹಾಯವಾಣಿನೂ ಬೇಕು.
ಹ್ಮ್
ಬೆಂಗಳೂರಲ್ಲಿ ಹೇಗೆ ಹೊಯ್ಸಳ ಅಡ್ಡಾಡ್ತಾರೆ ರಾತ್ರಿ, ಆ ಹೊಯ್ಸಳದ ಮಹಿಳಾ ಪಡೆಗಳದೊಂದು ನಮಗೆ ಪೊಲೀಸ್ ಠಾಣೆಗಳು ಹೆಚ್ಚಾಗಬೇಕು.
ಹ್ಮ್ ಹ್ಮ್
ಪ್ರತಿಯೊಂದು ಪೊಲೀಸ್ ರಕ್ಷಣೆಯೂ ನಮಗೆ ಬೇಕು. ಪ್ರತಿ ಈ ಹೆಣ್ಣು ಮಕ್ಕಳನ್ನು ಚುಡಾಯಿಸುವ ಗ್ಯಾಂಗನ್ನು ನಿಯಂತ್ರಿಸುವಂಥ ಶಕ್ತಿ ಆ ಲೇಡಿ ಪಡೆಗೆ ಇರುತ್ತೆ.
ಹ್ಮ್. ಎಸ್ ಎಸ್ ಎಸ್.
ಹೊಯ್ಸಳ, ಏಕಲವ್ಯ ಅಂತ ಸರ್ಕಾರ ಯೋಜನೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಆ ಯೋಜನೆ ಮುಖಾಂತರ ಆ ಸವಲತ್ತುಗಳು ನಮ್ಮ Gokak ತಾಲೂಕಕ್ಕೆ ಬೇಕು. ಈಗ Gokak ತಾಲೂಕು ನಗರ ಬೆಳೀತಾ ಇದೆ.
ನಿಜ ಸರ್. ಹ್ಮ್.
Ghataprabha ದಿಂದ Gokak, ಕೊಣ್ಣೂರು, ಫಾಲ್ಸು, ಗೊಡಚಿನಮಲ್ಕಿ ಇಂಥವು ಎಲ್ಲಕ್ಕೆ ಒಂದು ವರ್ತುಳ ಆಧಾರದ ಮೇಲೆ ಸಿಟಿ ಬಸ್ ವ್ಯವಸ್ಥೆ ಬೇಕು.
ಹಾಂ ಸರ್, ಅದೊಂದು ಸರಿ ಹೇಳಿದ್ರಿ. ಸಿಟಿ ಬಸ್ ಅವಶ್ಯಕತೆ ತುಂಬಾನೇ ಇದೆ. That places ಹೇಳಿದ್ರು ನೀವು ಇವಾಗ ಫಾಲ್ಸಿಗೆ ಹೋಗ್ಬೇಕು, ಹಿಡ್ಕಲ್ ಡ್ಯಾಮ್ ಕೂಡ ಹತ್ರನೇ ಇದೆ ಅಲ್ಲಿ ಹೋಗಿ.
ವಿಮಾನ ನಿಲ್ದಾಣ ಸಮೀಪ ಇದೆ,
ಹಾಂ ಸರ್, ಬಟ್ ಎಲ್ಲ ಇದ್ರೂ ಕೂಡ ಅಲ್ಲಿ ಹೋಗೋದಕ್ಕೆ ಸಮರ್ಪಕವಾಗಿ ರಸ್ತೆ ಏನು ವ್ಯವಸ್ಥೆ ಇಲ್ಲ.
ವ್ಯವಸ್ಥೆ ಇಲ್ಲ.
ಸೊ ಅದು ಮೇನ್ ನಿವಾರಣೆ ಆಗಬೇಕಾಗಿದೆ ಇಲ್ಲಿ. ಅಂದರೆ ಮಾತ್ರ ಜನ ಆ ಕಡೆ ಹೋಗೋದಕ್ಕೆ ಒಲವು ತೋರಿಸ್ತಾರೆ. ಇಲ್ಲಾಂದರೆ ನಾವು ಓನ್ ವೆಹಿಕಲ್ ಮಾಡ್ಕೊಬೇಕು, ಅದಕ್ಕೆ ಅಂತ ಖರ್ಚಾಗುತ್ತೆ, ಎಕ್ಸ್ಟ್ರಾ ಖರ್ಚು ಬರುತ್ತೆ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ಅಲ್ಲಿ ಫೆಸಿಲಿಟೀಸ್ ಕೂಡ ಇಲ್ಲ. ಆ ಪ್ಲೇಸಸ್ಗೆ ಹೋದರೆ ಅಲ್ಲಿ ಊಟ ಅಂದರೆ ಊಟ ಮಾಡೋದಕ್ಕೆ ಅಂತ ಸುತ್ತಮುತ್ತ ಹೋಟೆಲ್ಸ್ ಕೂಡ ಇಲ್ಲ, ಅಥವಾ ಅಲ್ಲಿ ವ್ಯಾಪಾರಿಗಳು ಕೂಡ ಬರೋದಿಲ್ಲ. Because ಅಲ್ಲಿ ಹೋಗೋದು ಜನನೇ ಕಡಿಮೆ. ಜನ ಕಡಿಮೆ ಅಂದ ತಕ್ಷಣ ವ್ಯಾಪಾರಿಗಳು ಅಲ್ಲಿ ಹೋಗೋದು ಕಡಿಮೆ.
ತಿಂಡಿನೂ ಸಿಗೋಲ್ಲ, ಏನೂ ಸಿಗೋಲ್ಲ,
ತಿಂಡಿನೂ ಸಿಕ್ಕಲ್ಲ. ಆ್ಯಂಡ್ ಮೂಲಭೂತ ಸೌಲಭ್ಯ ಶೌಚಾಲಯಗಳಿಲ್ಲ ಹತ್ರದಲ್ಲಿ ಎಲ್ಲೂ.
ಇಲ್ಲ. ರೈಟ್, ಇಂಪಾರ್ಟೆಂಟ್ ಪ್ರಶ್ನೆ ಇದು.
ಸೊ ಆ ಥರ ಎಲ್ಲ, ಎಸ್ ಸರ್, ಸೊ ಈ ಥರ ಎಲ್ಲ ವ್ಯವಸ್ಥೆ ಮಾಡಿಕೊಟ್ರೆ ಸೊ ಜನ ಕೂಡ ಒಲವು ತೋರಿಸ್ತಾರೆ ಆ ಕಡೆ ಹೋಗೋದಕ್ಕೆ. ಬನ್ನಿ ಅಲ್ಲಿ ಹೋಗೋಣ, ಚೆನ್ನಾಗಿದೆ, ಎಲ್ಲ ಥರ ಫೆಸಿಲಿಟೀಸ್ ಇದೆ, ವ್ಯವಸ್ಥೆ ಇದೆ ಅಂತ ಆಟೋಮೆಟಿಕ್ಕಾಗಿ ಜನ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ. ಮೇಯ್ನ್ ಬಸ್ಸು, ಶೌಚಾಲಯ ಆ್ಯಂಡ್ ಅಲ್ಲಿ ಸುತ್ತಮುತ್ತ ಸೌಲಭ್ಯ.
ವಸತಿ ಸೌಲಭ್ಯ ಇರಲಿಕ್ಕೆ ಪ್ರವಾಸಿಗರಿಗೆ.
ಹಾಂ ಸರ್, ತುಂಬ ದೂರದಿಂದ ಬಂದಂಥವ್ರಿಗೆ ಸೊ ಏನು ಸೇಫಾಗಿ ಸ್ಟೇ ಮಾಡೋದಕ್ಕೆ ಒಂದು ಜಾಗ.
Gokak ತಾಲೂಕಿನಲ್ಲಿ ಫಲವತ್ತಾದ ಕಬ್ಬು ಬೆಳೆಗಾರರು ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಆದಾಯ ತರುವಂಥ Gokak ತಾಲೂಕು.
ಹ್ಞೂ.
ಕಬ್ಬು ಪ್ರಮುಖ ಬೆಳೆ ಮತ್ತು ಸಂಪೂರ್ಣ ನೀರಾವರಿ ಇರುವಂಥ ನಮ್ಮ Gokak ತಾಲೂಕು.
ಹಾಂ ಸರ್. ಹಾಂ ಸರ್.
ಪ್ರಬುದ್ಧ ರೈತ ಬೆಳೆಗಾರರಲ್ಲಿ ಬಹಳ ಚೆನ್ನಾಗಿ ಕಬ್ಬು ಬೆಳೆಸ್ತಾರೆ, ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಆದಾಯ ಕೊಡ್ತಾರೆ.
ಹೌದು. ಹ್ಞೂ.
ಆ ಆದಾಯದ ಮೂಲ ನಮಗೆ ತಿರುಗಿ ಇಲ್ಲಿ ಅಭಿವೃದ್ಧಿಗೆ ಬರ್ಬೇಕಷ್ಟೆ. ಆ ರೈತರ ಹೊಲಗಳಿಗೆ ಹೋಗುವಂಥ ರಸ್ತೆ ನಿರ್ಮಾಣ ಆಗಬೇಕು. ಅವರು ಬೆಳೆದಂಥ ಕಬ್ಬನ್ನು ಸಮರ್ಪಕವಾಗಿ ಕಾರ್ಖಾನೆಗೆ ಪೂರೈಕೆ ಆಗುವಂಥ ರಸ್ತೆಗಳು ನಿರ್ಮಾಣ ಆಗಬೇಕು.
ಹಾಂ ಸರ್.
ಟ್ರಾಫಿಕ್ ಜಾಮ್ ಆದ ತಕ್ಷಣ ಎಲ್ಲೋ ಮಾರ್ಕೆಟ್ದಿಂದ ನೋಡಿ ಹೆಣ್ಮಕ್ಳು ಏನೋ ಖರೀದಿ ಮಾಡುವಾಗ ಟ್ರಾಫಿಕ್ ಜಾಮ್ ಸಮಸ್ಯೆ ಆಗಿಬಿಟ್ಟಿದೆ.
ತುಂಬ ಸರ್, ತುಂಬ.
ಮಾಸ್ಟರ್ ಪ್ಲಾನ್ ಅತಿ ಅವಶ್ಯ ಇದೆ, Ghataprabha ದಲ್ಲಿಯೂ ಅವಶ್ಯ ಇದೆ, Gokak ದಲ್ಲಿಯೂ ಇದೆ.
ಎಸ್. ಪಾರ್ಕಿಂಗ್ ವ್ಯವಸ್ಥೆ ನೋಡ್ಬೇಕು ಸರ್ ನೀವು ಒಂದ್ಸಾರಿ ಹೋಗಿ ವಿಸಿಟ್ ಕೊಟ್ಟು ನೋಡಿದ್ರೆ ಮಾರ್ಕೆಟ್ಗಳಿಗೆ, Gokak ಲ್ಲಿರೋದು ಅಥವಾ ಇವಾಗ ಇಲ್ಲಿ Ghataprabha ದಲ್ಲಿರೋದು ಕೂಡ ಹೆವಿ ಪಾರ್ಕಿಂಗ್, ಎರಡು ಸೈಡ್ ರೋಡ್ ಎರಡು ಪಕ್ಕದಲ್ಲಿ ಸಾಲಾಗಿ ನಿಲ್ಸ್ಬಿಟ್ಟಿರ್ತಾರೆ ದಟ್ ವೆಹಿಕಲ್ಸ್ನ. ಆ್ಯಂಡ್ ಮಧ್ಯೆ ಓಡಾಡೋಕೆ ಜಾಗ ಇರಲ್ಲ ಆ ರೀತಿ. ಫಸ್ಟ್ ಆಫ್ ಆಲ್ ವೆಹಿಕಲ್ ಒಂದು ಲೈನ್ ಇರುತ್ತೆ, ಅದ್ರ ಎದುರುಗಡೆ ವ್ಯಾಪಾರಿಗಳು ಕೂತಿರ್ತಾರೆ. ಅವ್ರ ವ್ಯಾಪಾರಿಗಳ ಮುಂದ್ಗಡೆ ದಟ್ ಅವ್ರು ತಂದಿರುವಂಥ ಸಾಮಾನುಗಳು, ಜನ ಓಡಾಡ್ಬೇಕು, ಇಲ್ಲಿ ಖರೀದಿ ಮಾಡ್ಬೇಕು ಹೇಗೆ?
ನೀವು ಸಂತೆ ಅಂತ ಇರುತ್ತೆ ದಟ್ ಗುರುವಾರ Gokak ಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ಆ ಸರ್ಕಲಲ್ಲಿ ಕಾಲಿಡಕ್ಕೆ ಕೂಡ ಜಾಗ ಇರಲ್ಲ, ಬೆಳಗ್ಗೆ ತುಂಬಾ ಕಠಿಣ.
ಪಾರಾಗೋದೇ ಕಠಿಣ, ಕಳ್ಳಕಾಕರ ಭಯ,
ನೀವು ವೆಹಿಕಲ್ ಹೋಗೋದು ಬಿಡು, ಜನ ಕೂಡ ಹೋಗೋಕ್ಕಾಗಲ್ಲ ಸರ್, ಅಷ್ಟು ರಶ್ ಇರುತ್ತೆ.
ಹೆಣ್ಣು ಮಕ್ಕಳ ಆಭರಣಗಳ ಭಯ.
ಸೊ ಆ ಮಾರ್ಕೆಟ್ಗೆ ಅಂತ ಒಂದು ಸಪ್ರೇಟ್ ಜಾಗ ಮಾಡಿಕೊಟ್ರಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. Gokak ಲ್ಲಿ ಆಯ್ತು ಅಥವಾ ಹಾ ಸರ್,
ವಿಸ್ತಾರಗೊಳ್ಬೇಕದು, ಆ ಬಸ್ ಸ್ಟ್ಯಾಂಡೇ ಸ್ಥಳಾಂತರಗೊಳ್ಬೇಕು ಆ್ಯಕ್ಚುಲಿ.
ಬಸ್ ಸ್ಟ್ಯಾಂಡ್ ಕೂಡ ಊರ್ ಮಧ್ಯದಲ್ಲಿದೆ, that's okay, ಜನರಿಗೆ ಅದರಿಂದ ಹೆಲ್ಪ್ ಆಗ್ಬಹುದು.
ಹಾಂ, ಸಿಟಿ ಬಸ್ ಆಗಲಿ, ಅಲ್ಲಿ ಕೇಂದ್ರ ಬಸ್ ನಿಲ್ದಾಣ ಒಂದು ಬೇರೆ ಆಗಬೇಕು Gokak ದಲ್ಲಿ, ಅತಿ ಅವಶ್ಯ ಇದೆ.
ಎಸ್, ನಿಜ.
Ghataprabha ಕ್ಕೆ ಇನ್ನೂವರೆಗೆ ಏನು ಪುಣ್ಯದ ಪಾಪದ ಕರ್ಮಪದ ಫಲವೋ ಗೊತ್ತಿಲ್ಲ, ಇಲ್ಲೂವರೆಗೆ ಬಸ್ ಸ್ಟ್ಯಾಂಡ್ ಇಲ್ಲ.
ಒಂದು ಬಸ್ ಸ್ಟ್ಯಾಂಡ್ ಕೂಡ ಇಲ್ಲ, ರಸ್ತೆ ಪಕ್ಕದಲ್ಲೇ ನಿಂತ್ಕೊಬೇಕು.
ಇದು NS Hardikar ಅವರ ಕರ್ಮಭೂಮಿ ಇದು. ಅಂತ ಮಹಾನ್ ಪಿತಾಮಹನ ಚಿತಾಭಸ್ಮ ಇಲ್ಲಿ ಇರುವಂಥ ಈ ಆಸ್ಪತ್ರೆ, ದೊಡ್ಡ karnataka ಆರೋಗ್ಯಧಾಮ. ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಅಂದರೆ ನಿಜವಾಗಿ ರಾಜಕಾರಣಿಗಳು ವಿಚಾರ ಮಾಡಬೇಕು.
ಎಸ್
ನಾವು ಇವತ್ತು ಈ ಖಡಕ್ ಮತ್ತು ಖತರ್ನಾಕ್ ಮಾತುಗಳಿಂದ ಏನು ಹೇಳ್ತಾ ಇದ್ದೀವಿ ಅಂದರೆ ವೀಕ್ಷಕರೇ, ಇವೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಮೂರು ಶಾಸಕರು ಯಾರು? ಮೂರರಲ್ಲಿ ಒಬ್ಬರು ಬರಬೇಕು. ರಮೇಶ್ ಜಾರಕಿಹೊಳಿ ಅವರು ಬಂದರೆ ಅವರು ತಮ್ಮ ವ್ಯವಸ್ಥೆ ಸರಿಪಡಿಸ್ಕೊಳ್ಬೇಕು. ಲಖನ್ ಜಾರಕಿಹೊಳಿ ಅವರು ಬಂದಾಗ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಂತ ಭರವಸೆಗಳು ಈಡೇರಬೇಕು. ಅಶೋಕ್ ಪೂಜಾರಿ ಇವೆಲ್ಲ ಬೆಟ್ಟದಂಥ ಮಹಾಪೂರ್ಗಳ ಸಮಸ್ಯೆಗಳನ್ನ ಕೊನೆಗಾಣಿಸ್ಬೇಕು.
ಎಸ್
ಆವಾಗ ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ನಮ್ಮಲ್ಲಿ ಇರುವಂಥ ಮೂಲಭೂತ ಸೌಲಭ್ಯಗಳನ್ನ ಕೊನೆಗಾಣಿಸಲಿಕ್ಕೆ ನೀವು ಪ್ರಯತ್ನ ಪಡ್ತೀರಾ. ವೀಕ್ಷಕರು ಮತ್ತು ಮತದಾರರು ಯಾವಾಗಲೂ ನಿಮ್ಮ ಜೊತೆ ಇರ್ತಾರೆ, ಸಾರ್ವಜನಿಕರು ನಿಮ್ಮ ಜೊತೆ ಇರ್ತಾರೆ. ಇವತ್ತು ನಮ್ಮ ಬಹಳ ಮಹತ್ವವಾದ ಇದು ಕಾರ್ಯಕ್ರಮ ಪ್ರಿಯಾಂಕಾ, ನನಗನ್ಸುತ್ತೆ.
ಎಸ್ ಸರ್, ನಿಜ ಸರ್.
ನಿನ್ನೆ ಒಂದು ಕಾರ್ಯಕ್ರಮ ಮಾಡಿದ್ದೀವಿ, ಅದ್ರ ಬಗ್ಗೆ ಏನು ಅಭಿಪ್ರಾಯ ಹೇಳಿ?
ಹಾಂ ಸರ್, ಅದ್ರ ಬಗ್ಗೆ ಸರ್ ತುಂಬ ಪಾಸಿಟಿವ್ ಕಮೆಂಟ್ಸ್ ಬಂದಿದೆ.
ಯಾವ ರಿಯಾಕ್ಟ್ ಆಯಿತು ಜನರಿಂದ?
ನನ್ಗೆ ಕೂಡ ಪರ್ಸ್ನಲಿ ಕೂಡ ಜನ ಹೇಳಿದ್ರು ಆ್ಯಂಡ್ ಕಮೆಂಟ್ ಸೆಕ್ಷನ್ ಕೂಡ ನೀವು ನೋಡ್ಬೋದು, ನೀವು ಮಾಡಿರೋದು ನಮ್ಗೆ ಇಷ್ಟ ಆಗಿದೆ, ಸೊ ಈ ಥರ ಪ್ರಾಬ್ಲಮ್ಸ್ ಮೇಲೆ ನೀವು ಬೆಳಕು ಚೆಲ್ಲಿ, ಈ ಥರ ಸಮಸ್ಯೆಗಳ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಕ್ಕೆ ನಾವು ಈ ಥರ ಸೆಕೆಂಡ್ ಸೆಕ್ಷನ್ ತೊಗೊಂಡಿರೋದು ಮಾತಾಡೋದಕ್ಕೆ ಅಂತ. ತುಂಬ ಖುಷಿ ಆಗುತ್ತೆ ಸರ್. ಆ್ಯಂಡ್ ನನ್ಗನ್ಸುತ್ತೆ ಒಂದು ವಾಟ್ಸಪ್ ನಂಬರ್ ಅಂತ ಇಟ್ಬಿಟ್ಟು ಜನ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಂತ ಫೋಟೋ ಮೂಲಕ ಹೊಡೆದು ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿದ್ರೆ ದಟ್ ನಾವು ಅಲ್ಲಿ ಹೋಗ್ಬಿಟ್ಟು ಪರಿಶೀಲನೆ ಮಾಡಿ ಯಾರಿಗೆ ತಲುಪಿಸ್ಬೇಕು, ಯಾವ ಅಧಿಕಾರಿಗಳಿಗೆ ಸಂಬಂಧಪಡುತ್ತೆ ಆ ಏರಿಯಾ ಅಂಥವ್ರಿಗೆ ಹೋಗ್ಬಿಟ್ಟು ತಲುಪಿಸುವಂಥ ಕೆಲಸ ನಾವು ಮಾಡಬಹುದೇನೋ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಆಯಿತು ವೀಕ್ಷಕರೇ, ನೀವು ಹೇಳಿದ್ದ ನಾವು ಸಲಹೆ ನಾವು ಸ್ವಾಗತ ಮಾಡ್ತೀವಿ. ಯಾವುದೇ ನಿಮ್ಮ ದೂರು ದುಃಖ ದುಮ್ಮಾನ ಇದ್ದರೆ ನಮ್ಮ ವಾಟ್ಸಪ್ ನಂಬರ್ ಅಂತೂ ನಾವು ಡಿಸ್ಪ್ಲೇ ಮಾಡ್ತೀವಿ. ನಿಮ್ದು ಯಾವುದೋ ಸಮಸ್ಯೆ ಇದ್ದರೆ ನಮಗೆ ನೇರವಾಗಿ ಕಳಿಸಿ, ಸಂಬಂಧಪಟ್ಟ ಇಲಾಖೆಯನ್ನು ಎಚ್ಚರಗೊಳಿಸೋದು, ಅವರ ಕಿವಿಗೆ ಮುಟ್ಟಿಸುವಂಥ ಕಾರ್ಯ ನಾವು ನಂಬರ್ 1 ಚಾನಲ್ ಮುಖಾಂತರ ಮಾಡ್ತೀವಿ.
ಎಸ್ ಸರ್,
ನಮ್ಮ ಸಣ್ಣ ಚಾನಲ್ಗೆ ನೀವೆಲ್ಲರೂ ಬೆಂಬಲ ಕೊಡಿ, ನಾವು ಎಲ್ಲರೂ ನೀವು ನಾವು ಕೂಡಿ ಈ ಅಭಿಯಾನನ ಪ್ರಾರಂಭ ಮಾಡೋಣ.
ಸಪೋರ್ಟ್ ಮಾಡಬೇಕು. ಎಸ್ ಎಸ್
ಇವತ್ತಿನ ಇದು ಈ ನಮ್ಮ ಚಿಕ್ಕ ಡಿಬೇಟ್ ಖತರ್ನಾಕ್ ಮತ್ತು ಖಡಕ್ ಮಾತುಗಳಿಂದ ಇದನ್ನು ಮುಗಿಸ್ತಾ ಇದ್ದೀವಿ. ನಮ್ಮ ನಂಬರ್ 1 ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬಲಗಡೆ ಇರುವಂಥ ಬಲಗಡೆ ಗಂಟೆಗೆ ಬಟನ್ ಆನ್ ಮಾಡಿ. ಈ ವಿಷಯನ ಪ್ರಿಯಾಂಕಾ ನೀವು ಒಮ್ಮೆ ಹೇಳಿ ವೀಕ್ಷಕರಿಗೆ.
ಹಾಂ ಸೊ ವೀಕ್ಷಕರೇ, ಈ ನಾವು ಮಾತಾಡಿರುವಂಥ ಟಾಪಿಕ್ಸ್ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ, ನಿಮ್ಗೆ ನಿಮ್ಮವರೆಗೂ ತಲುಪಿತ್ತು ಅಂತ ಅಂದರೆ, ಹಾಗೂ ನಿಮಗೆ ಬೇರೆ ಥರ ಸಮಸ್ಯೆಗಳೇನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮತ್ತೆ ಬರೆದ್ಬಿಟ್ಟು ತಿಳಿಸಿ, ನಾವು ಅದಕ್ಕೆ ಖಂಡಿತ ಸ್ಪಂದಿಸ್ತೀವಿ. ಆ್ಯಂಡ್ ನಾವು ಆಡಿರೋ ಮಾತುಗಳು ನಿಮ್ಗೆ ಇಷ್ಟ ಆಗುತ್ತೆ, ದಯವಿಟ್ಟು ಲೈಕ್ ಮಾಡಿ. ಆ್ಯಂಡ್ ನೀವು ಎಷ್ಟು ಜನರಿಗೆ ಸಾಧ್ಯನೋ ಅಷ್ಟು ಜನರಿಗೆ ಶೇರ್ ಮಾಡಿ, because ನಾವು ಮಾತಾಡಿರೋದು ಒಳ್ಳೊಳ್ಳೆ ಟಾಪಿಕ್ಸ್ಗಳ ಬಗ್ಗೆ. ಆ್ಯಂಡ್ ಇದು ಎಷ್ಟು ಸ್ಪ್ರೆಡ್ ಆಗುತ್ತೋ ಅಷ್ಟು ಬೇಗ ಅಧಿಕಾರಿಗಳವರೆಗೆ ರೀಚ್ ಆಗುತ್ತೆ ಅನ್ನುವಂಥದ್ದು ನಮ್ಮ ಒಂದು ಆಶಯ ಅಷ್ಟೇ. ರೀಚ್ ಮಾಡಬೇಕು ಅನ್ನೋದಷ್ಟೇ ನಮ್ಮ ಕೆಲಸ. ಸೊ ಎಸ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. Thank you.
Okay, ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಮತ್ತೆ ಖಡಕ್ ಮತ್ತು ಖತರ್ನಾಕ್ ಮಾತುಗಳನ್ನ ಮತ್ತೊಂದು ವಿಶೇಷ ಕಾರ್ಯಕ್ರಮದಿಂದ ಬರ್ತೀವಿ. ನಮಸ್ಕಾರ.